ಆದರೆ ನಿಜವಾಗ್ಲೂ ಒಂದು ಗುರುವಿನಲ್ಲಿ ದೇವರಲ್ಲಿ ಕೇಳಬೇಕಾದ ವಿಷಯ ಯಾವುದು? ನಿನ್ನ ಕೃಪಾದೃಷ್ಟಿ ನನ್ನ ಮೇಲೆ ಇರಲಿ ಅಂತ. ಆಗ ಅವನು ಪ್ರಾಪ್ತಿ ಮಾಡುವಂಥದ್ದಲ್ಲಿ ಯಾವುದು ಕೇಳಿದರೆ, ಏನೂ ಕೇಳದಿರುವಾಗ ಅಭಯ. ಮಾರ್ಕಾಂಡೇಯನಿಗೆ ಶಿವ ಕೊಟ್ಟದ್ದು ಅಭಯ. ಅಭಯ ಅಂದ್ರೆ ಏನು? ಹೆದರಬೇಡ, ಎಲ್ಲದರಲ್ಲೂ ನಾನಿದ್ದೇನೆ, ನಿನ್ನ ಎಲ್ಲದರಲ್ಲೂ ನಾನಿದ್ದೇನೆ ಅಂತ ಒಂದು ಧೈರ್ಯವನ್ನು ಕೊಡ್ತಾನೆ. ಪುರದೊಳಗಡೆ ಪರಮಾತ್ಮ ಬಂದು ಕೂತ್ಕೊಳ್ಬೇಕಾದ್ರೆ, ಅಥವಾ ನಮ್ಮ ಆಂತರ್ಯದ ಗುರು, ನಾವು ಆರಾಧಿಸಿದ ಗುರು ಬಂದು ಕೂತ್ಕೊಳ್ಬೇಕಾದ್ರೆ ಆ ಜಾಗವನ್ನು ನಿತ್ಯ ಗುಡಿಸಿ ಕ್ಲೀನಾಗಿ ಸ್ವಚ್ಛವಾಗಿ ಇರಿಸಿಕೊಂಡಾಗ ಮಾತ್ರ ಭಗವಂತನ ಬಂದು ಕುಳಿತುಕೊಳ್ತಾನೆ.
ಹಾಂ
ಬಿರಲಿ, ಸಿಡಲೇ ಹೊಡಿಲಿ, ಚಂಡಮಾರುತ ಬೀಸಲಿ,
ಇದು ಸೌಡ ಬಿದಾಯ್ತು.
ಏನು ಸಮಸ್ಯೆ ಪಡಬೇಡಿ.
ಇಲ್ಲ ಇಲ್ಲ ಇಲ್ಲ, ನಾ ಏನು ಅವೆಲ್ಲ ಶಿವ ನಮ್ಮ ತಲೆ ಮೇಲೆ ಬಿದ್ದುಬಿಡ್ತು ಅನ್ಸುತ್ತೆ.
ಸಿಡಿಲು ಹೊಡಿಲಿ, ಚಂಡಮಾರುತ ಬೀಸಲಿ, ಬೆಂಕಿ ಮಳೆ, ತಲೆ ಬಿದ್ದು ಸತ್ರು ತೊಂದರೆ ಇಲ್ಲ ತಾಯಿ. ತಲೆ ಬಿದ್ದು ಏನು ಮಾತಾಡೋದು ಹೇಳಿ?
ಒಂದು ನಾನು ಸರಿ ಹೇಳಿ ಗುರುವೇ, ಹೇಳಿ ಹೇಳಿ ಶಿವ, ಯಾವುದೇ ನಿಮ್ಮ ಭಾಷೆ
ಕೀರ್ತನೆ ಹೇಳ್ಬೇಕಾ?
ಏನಾರು ಮಾಡಿ ಗುರುಗಳೇ, ಎಲ್ಲಕ್ಕೂ ಒಳ್ಳೇದೇ ನಮಗೆ.
ಹೇಳಿ ಶಿವ.
ಕೀರ್ತನೆ ಯಾವ ಹಾಡು ಬರ್ತದೆ ಈಗ ನನಗೆ?
ನಮ್ಮ ನಮ್ಗೆ ಗೊತ್ತಾ ನಿಮಗೆ ಬರೋದು?
ನೀವು ಆಡೋದು ನಮ್ಗೆ
ಒಂದು ಒಳ್ಳೆ ಫೇವ್ರೇಟ್ ಹಾಡು ಉಂಟು, ಅದು ಹಾಡ್ತೇನೆ ನಾನು.
ಆಯ್ತಪ್ಪ.
ಫೇವ್ರೇಟ್ ಅಂದರೆ ಒಳ್ಳೆ ಅದ್ಭುತವಾದ ಖುಷಿ ಖುಷಿಯಾದ ಹಾಡು ಒಂದು ಉಂಟು. ಅದ ಶರಣು ಶರಣಾರ್ಥಿ,
ಶರಣ ಶರಣ ಗುರು
ಶರಣ ಗುರು.
ಶರಣು ಗುರುವೇ ಶರಣ.
ಹ್ಞೂ,
ಒಂದು ಒಳ್ಳೆ ಅದ್ಭುತವಾದ ಏನು
ಇಸ್ಕೊಳ್ಳಿ ಇಸ್ಕೊಳ್ಳಿ.
ಪರಮೇಶ್ವರ ಜಗದೀಶ್ವರ.
ಅದ್ಭುತ ಅಂದರೆ ಎಲ್ಲ ನೀವು ಅದಕ್ಕೆ ಅವ್ರು ತಂದಿರೋದು ನಿಮಗೆ.
ನೋಡಿ ಇವರು
ಹ್ಞೂ
ಏನಪ್ಪ
ಹೇಗಿದೆ ನೋಡಿ ಅವ್ರದ್ದೊಂದು ವಿಷಯ.
ಇದೇನಪ್ಪ?
ಆ ಭಗವಂತ ಸಾಕು, ಅವ್ರಿಗೆ ಯಾರಿಗಾರು ಕೊಡಿ, ಒಂದು ಒಬ್ರಿಗೆ ಕೊಟ್ಟೋಗಿ ಆಯ್ತು, ಯಾರಿಗೆ ಬೇಕು ಅವ್ರಿಗೆ ಕೊಡಿ.
ಯಾರಿಗಿದೆ ತಗೊಳ್ಳಿ.
ಏನವ ಅದು
ಏನು?
ರಗ್ಗೆ ಅವ್ರು
ಕೊಡಿ
ಕೊಡಿ ಈ ತಾಯಿ, ಈ
ಹೇಳಿದ್ರು.
ಅವರು ಕೊಡಿ.
ತಾಯಿ ಕೊಟ್ಬಿಡಿ. ಪಾರ್ವತಿ ಮಾತಾಚ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರ.
ಗುರುದೇವ ಎಲ್ಲ ನಿಂದು ಕಣಪ್ಪ. ಅಯ್ಯಯ್ಯೋ ಶಿವ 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 ಶಂಕರ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಮ್ಮ.
ಇದೇ ಅಲ್ವಾ ಪರಮಾತ್ಮನ
ಹಾಂ, ಅಲ್ಲಿ ಹೋಗಿದ್ದು
ಇದೇ
ಕರುಣೆ ಅಂತ ಹೇಳಿದ್ರೆ.
ಕೂತ್ಕೊಳ್ಳಿ.
ಪರಮಾನಂದ,
ನನಗೆ ಯಾಕೆ ನಮಸ್ಕಾರ ಮಾಡ್ತೀನಿ?
ಇಲ್ಲಪ್ಪ, ಕೂತ್ಕಪ್ಪ ಮಗ, ತಗೊಂಬರ್ತೀನಿ.
ನನಗೆ ನಮಸ್ಕಾರ ಮಾಡಬೇಡಿ.
ಇಲ್ಲ ಇಲ್ಲ, ಕೂತ್ಕೊಳ್ಳಿ, ನಾ ಅಲ್ಲಿ ಹೋಗಿದ್ದು.
ಅಲ್ಲಿ ಹೋಗಿ ಬರ್ತಾರಂತೆ, ಹೋಗಿ
ಪರಮಾನಂದ ಇದೆ ನೋಡಿ ಗುರುವೇ.
ಬನ್ನಿ ಕೂತ್ಕೊಳ್ಳಿ.
ಹಾಂ, ಆ ಭಗವಂತನಿಗೇನೋ ಕೊಡಬೇಕು ಅಂತ ಆಯ್ತು.
ಪಪ್ಪ ಈಗ ಅಲ್ಲಿಗೆ ಹೋಗಿದ್ ಬಪ್ಪ,
ಹಾಂ
ಹೌದು,
ಇಲ್ಲ ಇದ್ರೆ ಇಲ್ಲಿ ಬಂದ್ರೆ ಆಯ್ತು.
ಹಾಂ ಹೇಳಿ ಶಿವ.
ಇದೇ ಭಗವಂತನ ಇಚ್ಛೆ ಅಂತ ಹೇಳುದು.
ನೋಡಿ ಮತ್ತೆ ನಮಸ್ಕಾರ. ಆ ಭಗವಂತ ಹೆಂಗೆ ಕೊಡಿಸ್ತಾನದು ಇದೇ
ಹೌದು.
ಇದೇ ಇರೋದು ಮುಖ್ಯ ಪಾಯಿಂಟು.
ಹ್ಮ್ ಕೆಡಿಸ್ಕೊಳ್ಳೋದು ಬೇಡ. ನಾವು ನಿಮ್ಮನ್ನು ನೋಡಿ ಸಮಾಜ ಬದಲಾಗಬೇಕು, ನೀವು ಕೀರ್ತನೆ ಮಾಡಿದ್ದನ್ನು ನೋಡಿ.
ಹ್ಞೂ ಹ್ಞೂ ಹೌದಾ?
ಇಲ್ದ್ರೆ ನಾವು ಅಲ್ಲೂ ಬದಲಾಗಬೇಕು.
ಹ್ಞೂ
ನಮಗಿನ್ನು ಆಯುಷ್ಯ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಈ ಆಯುಷ್ಯವನ್ನು ಪ್ರಕೃತಿಗೋಸ್ಕರ ಯಾವುದೋ ರೀತಿ ಮುಡಿಪಾಗಿಡ್ಬೇಕು ಮನುಷ್ಯ.
ಹ್ಞೂ
ಒಬ್ಬ ವ್ಯಕ್ತಿಗೆ ಯಾಕೆ ಭಗವಂತ ಆಯುಷ್ಯವನ್ನು ಕೊಡ್ತಾನೆ?
ಹ್ಞೂ,
ಹಾ,
ಮಾಡಿ ಶಿವ.
ಒಳ್ಳೇದು ಮಾಡಲಿ ಅಂತ.
ಒಳ್ಳೇದಾಗಲಿ, ನಾಲ್ಕು ಜನರಿಗೆ ಒಳ್ಳೆಯ ಒಂದಷ್ಟು ವಿಚಾರಗಳು.
ಹ್ಞೂ
ಸುಮಾರು ವರ್ಷ ಅರವತ್ತು ಎಪ್ಪತ್ತು ವರ್ಷದವರೆಲ್ಲ ತುಂಬ ಕಾಳಜಿ.
ಹ್ಞೂ
ಎಪ್ಪತ್ತು ವರ್ಷ ಆದವರಿಗೆ ಒಂದು ಹಂತದ ವಿಚಾರಗಳೆಲ್ಲ ಗೊತ್ತಿರ್ತದೆ ಜೀವನದಲ್ಲಿ, ಎಲ್ಲಿ ಮುಳ್ಳಿದೆ, ಎಲ್ಲಿ ಕಳ್ಳಿದೆ, ಹೇಗೆ ನಮಗೆ ಓ ವಿದ್ಯಾ
ಓದಿಲ್ವಲ್ಲ ಗುರುವೇ ನಾನು. ಎಪ್ಪತ್ತು ವರ್ಷ ತುಂಬ ಆಯಿತು, ಎಂಬತ್ತು ಬರ್ತದೆ.
ಹ್ಞೂ ಹೇಳಪ್ಪಾಜಿ.
ಎಪ್ಪತ್ತು ವರ್ಷ ತುಂಬಿ ಎಂಬತ್ತು ವರ್ಷ ಆಗೋಯ್ತು ನಿಮಗೆ ಅಲ್ವಾ? ಹಾಗೆ ಒಂದು ಹಾಡಿನಿಂದ ಶುರು ಮಾಡೋಣ.
ಹ್ಞೂ
ಒಳ್ಳೆ ಹಾಡು ಒಂದು ಭಗವಂತನದ್ದು.
ಹ್ಞೂ
ನನಗೆ ಬಂದಾಗ ಆಗ್ತದೆ, ರಾಗ ತಾಳ ಇದು ಯಾವುದು ನನಗೆ ಬರುವುದಿಲ್ಲ.
ಆಡಿ ಆಮೇಲೆ ಆಡು ಶಿವ.
ಆದರೂ ನೀವು ಕೇಳಿದ್ರಿ ಅಂತ ಒಂದು ಸಣ್ಣ ಹಾಡು ಹಾಡ್ತೇನೆ ವಿಠಲನ ಬಗ್ಗೆ. ವಿಠಲ ವಿಠಲ ಸಲಹೋ ಸ್ವಾಮಿ, ವಿಠಲ ಸಲಹೋ ಸ್ವಾಮಿ, ನಮ್ಮ ಪುರಂದರ ವಿಠಲ ಜಗದಂತರ್ಯಾಮಿ, ವಿಠಲ ಸಲಹೋ ಸ್ವಾಮಿ, ವಿಠಲ ಸಲಹೋ ಸ್ವಾಮಿ. ತಂದೆ ವಿಠಲ ತಾಯಿ ವಿಠಲ, ತಂದೆ ವಿಠಲ ತಾಯಿ ವಿಠಲ, ತಂದೆ ತಾಯಿ ವಿಠಲ ವಿಠಲ, ತಂದೆ ತಾಯಿ ವಿಠಲ ವಿಠಲ, ವಿಠಲ ಸಲಹೋ ಸ್ವಾಮಿ. ನಮ್ಮ ಪುರಂದರ ವಿಠಲ ಜಗದಂತರ್ಯಾಮಿ, ವಿಠಲ ಸಲಹೋ ಸ್ವಾಮಿ. ಬಂಧು ವಿಠಲ ಬಳಗ ವಿಠಲ, ಬಂಧು ವಿಠಲ ಬಳಗ ವಿಠಲ, ಬಂಧು ಬಳಗ ವಿಠಲ ವಿಠಲ, ಬಂಧು ಬಳಗ ವಿಠಲ ವಿಠಲ, ವಿಠಲ ಸಲಹೋ ಸ್ವಾಮಿ, ವಿಠಲ ಸಲಹೋ ಸ್ವಾಮಿ. ನಮ್ಮ ಪುರಂದರ ವಿಠಲ ಜಗದಂತರ್ಯಾಮಿ, ವಿಠಲ ಸಲಹೋ ಸ್ವಾಮಿ, ವಿಠಲ ಸಲಹೋ ಸ್ವಾಮಿ. ಒಳಗೆ ವಿಠಲ ಹೊರಗೆ ವಿಠಲ, ಒಳಗೆ ವಿಠಲ ಹೊರಗೆ ವಿಠಲ, ಒಳಗೆ ಹೊರಗೆ ವಿಠಲ ವಿಠಲ, ಒಳಗು ಹೊರಗು ವಿಠಲ ವಿಠಲ, ವಿಠಲ ಸಲಹೋ ಸ್ವಾಮಿ. ಗುರುವೇ ಸಲಹೋ ದೇವ.
ಶಿವ ಶಿವ.
ವಿಠಲ, ಶಿವ, ಎಲ್ಲ ಭಗವಂತನ ಹೆಸರು ನಾಮ ಕೀರ್ತನೆಗಳನ್ನು ನಮ್ಮ ಸಂಸ್ಕೃತಿಯಲ್ಲಿ ಜನರಿಗೆ ಒಂದು ಕಾಲದಲ್ಲಿ ತನ್ನ ಮನಸ್ಸಿನ ಸ್ಥಿರಿ ಸ್ಥಿರತೆಯನ್ನು ತನ್ನ ಮನಸ್ಸಿನ ಸ್ಥಿರತೆಯನ್ನು ಧೈರ್ಯವನ್ನು ಕಳೆದುಕೊಳ್ತಾನೆ.
ಹ್ಞೂ
ಯಾವುದೋ ಒಂದು ದಿವಸ
ಹ್ಞೂ ಹ್ಞೂ
ತನ್ನ ಜೀವಿತಾವಧಿಯಲ್ಲಿ ಜನನಾಥ್ ಮರಣ ಪರ್ಯಂತರವಾಗಿ ಹುಟ್ಟಿನಿಂದ ತನ್ನ ಅಂತ್ಯದ ಯಾವುದೋ ಒಂದು ಕಾಲಘಟ್ಟದಲ್ಲಿ ಕಾಲದಲ್ಲಿ ತನ್ನ ಸ್ಥಿಮಿತವನ್ನು ಕಳ್ಕೊಳ್ತಾನೆ.
ಹ್ಞೂ
ಅವನಿಗೆ ಯಾವುದರಲ್ಲೂ ನಂಬಿಕೆ ಬರುವುದಿಲ್ಲ.
ಹ್ಞೂ
ಮಕ್ಕಳ ಮೇಲೆ ನಂಬಿಕೆ ಕಳೆದು ಹೋಗ್ತದೆ, ಮಕ್ಕಳಿಗೆ ತಂದೆ ತಾಯಿಯ ಮೇಲೆ ನಂಬಿಕೆ ಕಳೆದು ಹೋಗ್ತದೆ.
ಹ್ಞೂ ಹ್ಞೂ
ಈ ಸಮಾಜದಲ್ಲಿ ನಾವು ಬದುಕಿ ಬದುಕಿ ಸಮಾಜದ ಎಲ್ಲ ವ್ಯಕ್ತಿಗಳು ನಮಗೆ ಮಿತ್ರರಾಗಿದ್ದವರು ಶತ್ರುವಂತೆ.
ಅಪ್ಪ ಬೇರೆ ಕಡೆ ಹಾಕೋಗಪ್ಪ, ಆ ಕಡೆ ಗಿಡಕ್ಕೆ.
ಪೈಪಾ?
ತಾಯಿ, ನೀನು ಮಧ್ಯೆ
ಹ್ಮ್.
ಹಾಂ ಹಾಂ
ಮಾತಾಡಿದ್ರೆ ನಾನು ಆಫ್ ಮಾಡಿ ನನ್ನಷ್ಟಕ್ಕೆ ನಾನು ಆಚೆ ಹೋಗ್ತೇನೆ ಅಂತ.
ಹಾ, ಇಲ್ಲಪ್ಪ.
ನಿನಗೆ ಯಾಕೆ ತಾಯಿ ನಿನಗೆ satsang? ಈ satsang ಮಾತಾಡುವಾಗ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಾಗ ಯಾಕೆ ಮಾಡ್ತೀಯ ತಾಯಿ?
ಆಯ್ತು.
ಹೇಳಿ ಸರ್, ಹೇಳಿ ಸರ್.
ಹಾಂ, ಯಾಕೆ ಮಾಡ್ತೀಯ ಹೇಳು? ನಾನು ಹೇಳಿ ಪ್ರಯೋಜನ ನಿನಗೆ ಹೇಳೋದು, ಯಾರಿಗೆ ಹೇಳೋದು ನಾನು? ಹಾಂ, ನಿನಗೆ ಇಷ್ಟೇ ಹೇಳಿದ್ರು ಅಣ್ಣ ಅಪ್ಪಾಜಿ ನಿನಗೆ ದೀಕ್ಷೆ ಕೊಟ್ಟಿದ್ದಾರೆ ಅಂತ ಸುಮ್ಮನೆ ಹೇಳೋದಲ್ಲ. ದೀಕ್ಷೆ ಕೊಟ್ಟದ್ದು ಶ್ ಅಂತ ಇರ್ಲಿಕ್ಕೆ. ಹಾಗಿರು ನೀನು. ನೀನು ಹಾಗಿದ್ರೆ ಇಲ್ಲಿ ಎಲ್ಲರೂ ಬಂದವರು ಮೌನವಾಗ್ತಾರೆ, ಯಾರು ಮಾತಾಡೋದಿಲ್ಲ. ನಿನ್ನ ಕಾಲಿಗೆ ಬಿದ್ದು ಆಗ ಇಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗೇ ಇರ್ಬೋದು. ಇದು ಅಪ್ಪಾಜಿಗೆ ಕೊಡಬೇಕಾದ ಗೌರವ. ಅರ್ಥ ಆಯ್ತಾ ತಾಯಿ? ನಾನು ಗುರು ಹೇಳಿದ್ದೇನೆ, ಸತ್ಯ ಹೇಳಿ ಸತ್ತು ಹೋಗು, ಸುಳ್ಳು ಹೇಳಿ ಸಿಕ್ಕಿ ಹಾಕಿಕೊಳ್ಬೇಡ ಅಂತ. ಯಾಕೆ ಇನ್ನೊಬ್ಬರ ತಲೆ ಕೆಡಿಸಿಕೊಳ್ತೀರಿ? ಅದನ್ನೇ ಇನ್ನೊಬ್ಬರ ಬಗ್ಗೆ ಎಲ್ಲ ಮಾತಾಡ್ತಾ ಇರೋದು. ನೀನು ಯಾವಾಗಲೂ ಪರಿಚಿಕೊಂಡಿದ್ರೆ ಹೊರಗೆಂದು ಮತ್ತೆ ಮೋಕ್ಷ ಸಿಕ್ಕುದು ಯಾವಾಗ, ಮುಕ್ತಿ ಸಿಕ್ಕುದು ಯಾವಾಗ? ಮನಸ್ಸನ್ನು ಸಾಯಿಸಬೇಕು ಮೋಕ್ಷಕ್ಕೆ. ಮನಸ್ಸನ್ನು ಸಾಯಿಸದೆ ಮೋಕ್ಷ ಎಲ್ಲಿ ಉಂಟು ಮನುಷ್ಯನಿಗೆ? ಮನಸ್ಸೇ ಮಾತಾಡಿಸುದು ಮನುಷ್ಯನನ್ನು. ಇನ್ನೊಬ್ಬ ನೋಡಿದ ಕೂಡಲೇ ಮಾತಾಡಿಸ್ಬೇಕು ಅಂತ ಆಗುದು, ಮೋಹ ಉಂಟಾಗೋದು, ಆಸೆ ಉಂಟಾಗೋದು. ಇದೆಲ್ಲವನ್ನ ನಾಶ ಮಾಡು ಅಂತ ಹೇಳುವವನು ಗುರು. ಆ ಗುರು ಹತ್ರ ಇದ್ದು ಇದ್ದು ಇದನ್ನು ನಾಶ ಮಾಡಲಿಕ್ಕೆ ನಾವು ಒಂದು ಹೆಜ್ಜೆಯನ್ನು ಹಿಡಿದಿದ್ರೆ ಆ ಗುರು ಏನು ಮಾಡ್ತಾನೆ? ತನ್ನ ಶಕ್ತಿಯನ್ನು ಎಲ್ಲ ಕೊಟ್ಟ ಜೀವದಲ್ಲಿರುವಾಗ, ಸಮಾಧಿಯಲ್ಲಿರುವಾಗಲೂ ಅವನು ಸಮಾಧಾನದಲ್ಲಿ ಇರ್ಲಿಕ್ಕೆ ಬಿಡುವುದಿಲ್ಲ. ಆದರೆ ಇನ್ನೆಂತ ಹೇಳುವುದು? ಗುರು ಇಲ್ಲಿ ಸಮಾಧಾನ ಇರಬೇಕಾದ್ರೆ ಎಲ್ಲರೂ ಮೌನವಾಗಿರಬೇಕು. ಬಾಯಿ ಬಡಿತಾ ಬಡಿತಾ ಗುರು ಹೇಳಿಕೊಟ್ಟ ದಾರಿಯಲ್ಲಿ ನಡಿಲಿಕ್ಕೆ ಕಲಿಬೇಕು. ಸರಿ ಅಲ್ವಾ ತಾಯಿ? ಸಾವಿರದ ಎಂಟು ಕೀರ್ತನೆ ಹೇಳಿ ಏನು ಪ್ರಯೋಜನ? ಕೀರ್ತನೆ ಏನು ಹೇಳಿದರೆ ಸುಮ್ಮನಿರುವೀರಾ ನೀವು ಮೌನಾಗಿರುವೀರಾ. ಇವನಿಗೆ ಒಂದು ಫೋನ್ ಬಂತು, ಆಚೆ ಹೋಗಿ ನಿಮಗೆ ಫೋನ್ ಬಂದರೆ ಇಲ್ಲಿ ಕೂತ್ಕೊಳ್ಬೇಡ, ನೀವೆಲ್ಲ ಸತ್ಸಂಗಕ್ಕೆ ನಾಲಾಯಕ್, ನೀವೆಲ್ಲ ಹೋಗಿ ಆಚೆ, ಸರಿಯಾದವರಲ್ಲ ನೀವು, ಸಂಸಾರಿಗಳು ನೀವು.
ಹಾಂ ಹೇಳಿ ಗುರುಗಳೇ.
ಸಂಸಾರ ಸಂಸಾರದಲ್ಲಿರಬೇಕು. ಸನ್ಯಾಸಿ ಆದ ಅಂದರೆ ಸನ್ಯಾ ಸನ್ಯಾಸಿ ಕೆಟ್ಟ ಹೋಗ್ತಾನೆ, ಸಂಸಾರಿ ಕೆಟ್ಟ ಹೋಗ್ತಾನೆ ಅಲ್ವಾ?
ಇಲ್ಲಿ ಗುರುಗಳು ಪ್ರವಚನ ಮಾಡ್ತಾವ್ರೆ,
ನೀವು
ನಮ್ಮ
ಕೇಳ್ತಾ ಇರೋ.
ಮಾತಾಡೋದು ಕೇಳಿದ್ರೆ ಮುಂದ್ಕೊಂಡೋಗಿ.
ಮಾತು ಹೀಗೆ, ಇಷ್ಟ ಇದ್ರೆ ಕೇಳ್ಬೋದು, ಇಷ್ಟ ಇಲ್ಲದಿದ್ರೆ ಬಿಡ್ಬೋದು.
ಈಗ
ಹೇಳಿ ಗುರುವೇ.
ಇವತ್ತು ಈ ಜಾಗ, ನಾಳೆ ಯಾವ ಜಾಗ ಗೊತ್ತಿಲ್ಲ. ಇರುವಷ್ಟು ದಿವಸ ಸತ್ಯವನ್ನೇ ಹೇಳುದು.
ಹೇಳಕ್ಕೆ
ಹೇಳ ಏನು ಹೇಳಿದ್ದಾರೆ?
ಮೌನಾಗಿದೆ.
ಸುಮ್ಮನಿರುವೀರಾ ನೀವು ಮೌನಾಗಿರುವೀರಾ, ನಿತ್ಯ ಶಿವನ ಧ್ಯಾನವ ಮಾಡಿ ಮುಕ್ತಾರಾಧೀರ.
ಹ್ಞೂ
ನಿತ್ಯ ಶಿವನನ್ನ ಧ್ಯಾನ ಮಾಡುವವನಿಗೆ ಮಾತು ಯಾಕೆ? ಸಂಸಾರದಲ್ಲಿ ಮಾತು ಬೇಕಾದ ಅಲ್ವಾ?
ನಿಜ.
ಇನ್ನು ನಾವು ಸಂಸಾರದಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ನಾವು ಸನ್ಯಾಸಕ್ಕೆ ಹೋಗಬಾರ್ದು, ಸರಿಯಲ್ಲ ಅದು.
ಹ್ಞೂ
ಎರಡು ದಾರಿ ಯಾವಾಗಲೂ ಡೇಂಜರ್.
ಯಾವಾಗಲೂ ಡೇಂಜರ್, ಎಂತ ಬೇಕಾದ್ರೂ ಅವಘಡಗಳು ಸಂಭವಿಸ್ಬೋದು ಎರಡು ದಾರಿಯಲ್ಲಿ. ಒಂದೇ ದಾರಿ ಒಬ್ಬ ಹಿಡಿದ್ರೆ ಗುರುವಿನ ಪಾದ ಅಂದರೆ ಅಲ್ಲಿ ಮುಗೀತು, ಅವನ ಜನ್ಮ ಇಡೀ ಅಲ್ಲೇ. satsang ಒಂದು ಸಣ್ಣ ರೀತಿ ಅವ್ರು ಹೇಳಿದ್ರು, ತಾಯಿಯಂದ್ರೆ ಇಷ್ಟಪಟ್ಟರು. ನಾನು ಸುಮ್ಮನೆ ಕುಳಿತುಕೊಂಡಿದ್ದೆ ದೇವ್ರೆ, ಇವ್ರು ಹೇಳಿದ್ರು ಒಂದು ಮಾತಾಡುವಂತ, ಆಗ ಒಂದು ಸತ್ಯದ ಸಂಘ.
ಇಲ್ಲಿ ಶಿವ, ಆದಿ ಶಿವ, ಎಳೆ ಶಿವ.
ಹಾ <laughs> ಗುರುವೇ ಶರಣಂ. ಅಲ್ಲ, ಅವನು ಪರಮಾತ್ಮನ ಮಾಡಿಸುದು ಹಾಗೆ ಹೇಳಿದ್ರಿ. ನಾವೀಗ ಹಿಂದಕ್ಕೆ ಹೋಗುವ, ಇದು ಮಧ್ಯೆ ಈಗ ಇವರು ಮಾತಾಡಿ ಇಷ್ಟು ಮಾತು ಬಂತು, ಮಧ್ಯೆ ಯಾರು ಮಾತಾಡಿದ್ರೆ ಇಷ್ಟು ಮಾತೇ ಬರುವುದಿಲ್ಲ.
ಹ್ಞೂ ಬಂದು
ಮನುಷ್ಯನ ದಾರಿಯನ್ನು ತಪ್ಪಿಸುವುದು ಮನುಷ್ಯನೇ.
ನಿಜ ನಿಜ ಶಿವ.
ಭಗವಂತ ಯಾವತ್ತೂ ಮನುಷ್ಯನ ದಾರಿ ತಪ್ಪಿಸಲಿಲ್ಲ. ಎರಡು ಚೆನ್ನಾಗಿ ಕಣ್ಣನ್ನು ಕೊಟ್ಟಿದ್ದಾನೆ, ಒಳ್ಳೆ ಚಂದ ನಡ್ಕೊಂಡು ಹೋಗು.
ಕಣ್ಣು ಕಣ್ಣು ಕಣ್ಣು
ಪಂಚ ಇಂದ್ರಿಯಗಳಲ್ಲ. ಆ ವಿಠಲ ಹಾಡಲ್ಲಿ ಏನು ಹೇಳ್ತಾನೆ,
ಇಬ್ರು ಕೇಳಬೇಕು, ಇಬ್ರು ನೋಡಬೇಕು, ಇಬ್ರು ಹೇಳಬೇಕು, ಬಿಡಬೇಕು.
ಎಲ್ಲ ಒಂದು ದಿವಸ ನಿನಗೆ ಹೊರಗಡೆ ನೋಡುವ ಸಮಾಜವು ಶತ್ರುಗಳಾಗಿ ಕಾಣ್ತಾರೆ. ಒಂದು ದಿವಸ
ಹ್ಞೂ
ಮಿತ್ರರಾಗಿದ್ದವರೆಲ್ಲ ಎಲ್ಲರೂ ನಿನ್ನ ವಿರೋಧ ತಿರುಗಿ ಬೀಳ್ತಾರೆ.
ಸತ್ಯ.
ಆಗ ನಾನೊಬ್ಬ ಇದ್ದೇನೆ ಅಂತ ಈ ಹಾಡು ಅದ್ಭುತವಾಗಿ ದಾಸರು ರಚಿಸಿದ್ದಾರೆ. ಯಾವುದು? ವಿಠಲ ಸಲಹೋ ಸ್ವಾಮಿ.
ಶಿವ. ಹ್ಞೂ ಹ್ಞೂ
ಯಾರು ಕಣ್ಣಿಗೆ ಕಾಣದಿದ್ದಾಗ ಅವರಿಗೆ ಕಂಡದ್ದು ವಿಠಲ, ಪುರಂದರ ವಿಠಲ ಅಂತ ಹೇಳ್ತಾರೆ. ನಮ್ಮ ಪುರಂದರ ವಿಠಲ ಅಂತ. ಪುರ ಅಂದ್ರೆ ಏನು, ಧರ ಅಂದ್ರೆ ಏನು?
ಹ್ಞೂ
ಧಾರಯತೆ ಇತಿ ಧರಿತ್ರಿಹಿ, ಯಾವುದನ್ನು ಧರಿಸಲ್ಪಟ್ಟಿದ್ದಾನೋ ಅವನೇ ಪುರ ಅಂತ ಹೇಳಿದರೆ ಯಾವುದು?
ಹ್ಞೂ
ಅಂತಃಪುರ ಅಂತ ನಾವು ಕರಿತೇವೆ, ಗೋಪುರ ಅಂತ ಕರಿತೇವೆ, ನೂಪುರ ಅಂತ ಕರಿತೇವೆ.
ಹ್ಞೂ
ಏನು ಈ ಪುರದ ಅರ್ಥ? ಪುರದ ಹಿತ,
ಹ್ಞೂ ಹ್ಞೂ ಪುರ ಪುರ
ಪುರವನ್ನು ಹಿತವಾಗಿ ಇಡುವಂಥದ್ದು. ಯಾವುದೋ ಒಂದು ಪುರ ಇದೆ ಅಂತದಲ್ಲಿ, ಅಂತ ಅಂದರೆ ಆಂತರ್ಯದಲ್ಲಿ ಒಂದು ಪುರ, ಹೃದಯ ಮಂದಿರ.
ಹ್ಞೂ
ಆ ಹೃದಯ ಮಂದಿರದ ಒಳಗಡೆ
ಹ್ಞೂ
ಪುರ ಅಲ್ವ ಅದು? ಅಲ್ಲಿ ಪುರದಲ್ಲಿ ಯಾರು? ಪುರ ಪರಮಾತ್ಮ.
ಹ್ಞೂ
ನೋಡಿ, ಒಂದು ಶಬ್ದಗಳು ಎಷ್ಟು ಒಂದು ಒಂದು ಹೊಂದಾಣಿಕೆ ಆಗ್ತಾ ಬರ್ತದೆ.
ಹ್ಞೂ ಹ್ಞೂ
ಪುರದೊಳಗಡೆ ಪರಮಾತ್ಮ ಬಂದು ಕೂತ್ಕೊಳ್ಬೇಕಾದ್ರೆ, ಅಥವಾ ನಮ್ಮ ಆಂತರ್ಯದ ಗುರು, ನಾವು ಆರಾಧಿಸಿದ ಗುರು ಬಂದು ಕೂತ್ಕೊಳ್ಬೇಕಾದ್ರೆ ಆ ಜಾಗವನ್ನು ನಿತ್ಯ ಗುಡಿಸಿ ಕ್ಲೀನಾಗಿ ಸ್ವಚ್ಛವಾಗಿ ಇರಿಸಿಕೊಂಡಾಗ ಮಾತ್ರ ಭಗವಂತನ ಬಂದು ಕುಳಿತುಕೊಳ್ತಾರೆ. ಬೀರಲಿ, ಸಿಡಲೇ ಹೊಡಿಲಿ, ಚಂಡಮಾರುತ ಬೀಸಲಿ,
ಇದು ಸೌದ ಬಿದಾಯ್ತು ಅಪ್ಪ.
ಏನು ಸಮಸ್ಯೆ ಪಡಬೇಡಿ.
ಇಲ್ಲ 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 ನಾ ಏನು ಅವೆಲ್ಲ ಶಿವ ನಾನು ನಿಮ್ಮ ತಲೆ ಮೇಲೆ ಬಿದ್ದುಬಿಡ್ತು ಅನ್ಸುತ್ತೆ.
ಸಿಡಿಲು ಹೊಡಿಲಿ, ಚಂಡಮಾರುತ ಬೀಸಲಿ, ಬೆಂಕಿ ಮಳೆ, ತಲೆ ಬಿದ್ದು ಸತ್ರು ತೊಂದರೆ ಇಲ್ಲ ತಾಯಿ, ತಲೆ ಬಿಸಿ ಮಾಡಬೇಡ ನೀನು. ಸತ್ರೆ ನಾನು ಸಾಯುವುದು, ನೀನು ಸಾಯುವುದಿಲ್ಲ, ಹೆದರಬೇಡ. ನಿನಗೆ ಬದುಕಬೇಕಂತ ಆಸೆ ಇದೆ, ಬದುಕು.
ನನಗೆ ಬೇಡಕ್ಕಪ್ಪ, ಈಗಲೇ ಹೋಗಿ ಅಂತ ಮಾಡ್ಕೊತೀನಿ.
ಮತ್ತೆ ಯಾಕೆ ಭಯ ಪಡ್ತೀಯ? ಅಲ್ಲಿ ಚಂಡಮಾರುತ ಬ ಬಿರುಗಾಳಿ ಬೀಸಲಿ ನಿನಗೇನು?
ಅಪ್ಪ ನಿಮ್ಮ ತಲೆ ಮೇಲೆ ನಿಮ್ಮ ತಲೆ ಮೇಲೆ ಬಿದ್ದುಬಿಡ್ತು ಅಂತೀನಿ.
ಬೀಳಲಿ ತಾಯಿ, ಪರಮಾತ್ಮನ ಇಚ್ಛೆ. ನಾನು ಈಗ ಸಾಯ್ಬೇಕಂದ್ರೆ ನೀನೇನು ಮಾಡ್ಲಿಕ್ಕಾಗ್ತದೆ? ಬಿತ್ತು ಮೇಲಿಂದ ಟಪ್ ಅಂತ ಬಿತ್ತಲ್ವ? ಹಾಂ ಹಾಂ ಹೆದರಿಕಿದ್ದವರೆಲ್ಲ ಆಚೆ ಹೋಗಿ ಕೂತ್ಕೊಂಡು <laughs> ನೋಡ ಎಷ್ಟು ದೊಡ್ಡದು.
ನಾನು ನಿಮಗೆ ಹೆದರ್ದಲ್ಲ.
ಹಾ, ಆಗ್ಬೋದು. ನಮಃ ಶಿವಾಯ, ಗುರುವೇ ಶರಣು. ಅದ್ಭುತವಾಗಿದೆ ಚಿಂತನೆ.
ಶಂಕರ.
ಶಂಕರ, ಶಂಕರೋ ಲೋಕಶಂಕರ, ಕೇಳಿದ್ಯಾ ಶಂಕರನ? ಇರಲಿ, ಮಧ್ಯೆ ಮಾತಾಡಿದರೆ ಆ ಮಾತು ಎಲ್ಲಿಗೂ ಹೋಗ್ತದೆ.
ಹ್ಞೂ
ಭಗವಂತನ ಧ್ಯಾನ ಮಾಡುವಾಗ ಈ ಥರದೆಲ್ಲ ಸುಮಾರು ಆಗ್ತದೆ ವಿಚಾರಗಳು. ಅರ್ಥ ಆಯ್ತಾ?
ಹ್ಞೂ
ಅದಕ್ಕೆ ಸತ್ಯದ ಸಂಘ ಅಂತ. ಸತ್ಯ ಸತ್ಯವಂತರ ಸಂಘವಿರಲು
ಸಂಘ ನಿತ್ಯ ಬಿಡದೆ ಮಾಡಿ, ನಿತ್ಯ ಬಿಡದೆ ಮಾಡಬೇಕು.
ತೀರ್ಥವ್ಯಾತಕ್ಕೆ ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ. ತಮಗೆ ತಾನು ಹೇಳುವುದಲ್ಲ, ಆದರೂ ನೀವು ಹೇಳಿ ಅಂತ ಹೇಳಿದ್ರಿಂದ ನಾನು ಹೇಳ್ತಾ ಇದ್ದೇನೆ ಅಷ್ಟೇ.
ಹ್ಞೂ ಹೇಳ್ತೀನಿ. ಹ್ಞೂ ನಾನು ಹೇಳಿ ಶಿವ,
ಆದದ್ರಿಂದ ತಡಿ, ನಾವು ಏನು ಹೇಳುದು ಕಲ್ತ್ಕೊಳ್ಳಿಕ್ಕೆ, ಏನೋ ಒಂದು.
ನಮ್ಮ ಹತ್ರ ಬಂದ ಎಷ್ಟಿದ್ರು ನಿಮ್ಮ ಹತ್ರ ಕಲ್ತ್ಕೋಬೇಕು ನಾವು.
ಹಾಗೆ ಅದು ಬಿತ್ತು. ಇವಾಗ ಮೇಲಿಂದ ದೊಡ್ಡ ಒಂದು ಧಬ್ ಅಂತ ಬಿತ್ತು.
ಹ್ಞೂ
ಸಿಡಿಲು ಹೊಡೆಯುವಾಗ ಮನುಷ್ಯನಿಗೆ ಹೆದರಿಕೆ ಆಗುವುದಿಲ್ಲ. ಹಾಗಿರುವಾಗ ಹೆದರಿಕೆ ಇಲ್ಲದಿರುವುದು ಏನಾಗಾದ್ರೆ? ಹಾ, ಈ ಭಗವಂತ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಈ ನ್ಯೂನತೆಗಳೆನ್ನುವಂಥದ್ದು ತನ್ನ ಜೀವನದ ಹಾದಿಯಲ್ಲಿ ಪಯಣದಲ್ಲಿ ನಡೆದುಕೊಂಡು ಹೋಗುವಾಗ ಅವನಿಗೆ ಅವನು ಸಂಸಾರ ಮನುಷ್ಯನಾದರೆ ಆಯಿತು.
ಹ್ಞೂ
ಆಮೇಲೆ ನಾವು ಬದಲಾವಣೆ ಮಾಡಿಕೊಂಡಿದ್ದು, ಇವರು ಸಂಸಾರಿಗಳು, ಇವರು ಸನ್ಯಾಸಿಗಳು, ಇವರು ಅವರು, ಇವರು ಮತ್ತೊಬ್ಬರು ಅಂತ ನಾವು ಬದಲಾವಣೆ ಮಾಡಿಕೊಂಡಿದ್ದು. ಎಲ್ಲರಿಗೂ ಒಂದೇ ರೀತಿಯಾಗಿರುವಂಥ ವಿಚಾರಗಳು ಈ ಪ್ರಕೃತಿಯಲ್ಲಿ. ಪ್ರತಿಯೊಬ್ಬರಿಗೂ ತಿಳಿದವನನ್ನು ಜ್ಞಾನಿ ಅಂತ ಕರೀತಾರೆ, ತಿಳಿಯದೇ ಇದ್ದವನನ್ನು ಅಜ್ಞಾನಿ ಅಂತ ಕರೀತಾರೆ.
ಅಜ್ಞಾನಿ ಅಜ್ಞಾನಿ.
ಒಂದು ಜ್ಞಾನಿಗೂ ಮತ್ತು ಅಜ್ಞಾನಿಗಿರುವ ವ್ಯತ್ಯಾಸಗಳು. ಇನ್ನೊಬ್ಬ ಅರ್ಧ ತಿಳಿದಿರ್ತಾನೆ, ಅರ್ಧ ತಿಳಿದಿರುವುದಿಲ್ಲ, ಪೂರ್ತಿ ಆಗಿರುವುದಿಲ್ಲ ಒಂದಷ್ಟು ವಿಚಾರಗಳು. ಹೀಗಿನ ಜನರೆಲ್ಲ ಇರ್ತಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ದಾಸರುಗಳೇನು ಹೇಳಿದ್ರು, ಪುರ, ಆ ಪುರವನ್ನು ರಕ್ಷಿಸಬೇಕಲ್ಲ, ಅದಕ್ಕೆ ಪುರಂದರ ವಿಠಲ, ಪುರವನ್ನು ರಕ್ಷಿಸಲಿಕ್ಕೋಸ್ಕರ ಪುರಂದರ ವಿಠಲನನ್ನು ಬೇರೆ. ಅದಕ್ಕೆ ಪುರಂದರ ವಿಠಲ ಬಂದು ಕುಳಿತುಕೊಳ್ಬೇಕಾದ್ರೆ ಯಾವ ರೀತಿಯಾಗಿ ನೀವಿರ್ಬೇಕು? ಆಗಲೇ ಹೇಳಿದಾಗೆ ಕಸ ಗುಡಿಸಿ ಚೆನ್ನಾಗಿ ಸ್ವಚ್ಛವಾಗಿ ಅದನ್ನು ಇಟ್ಕೊಳ್ಬೇಕು. ಮನೆಯನ್ನು ಸ್ವಚ್ಛವಾಗಿ ಇರಿಸಿದ ಹಾಗೆ ಮನದ ಮಂದಿರ ಏನಿದೆ, ದೇಹೋ ದೇವಾಲಯ ಪ್ರೋಕ್ತೋ ಹೇಳ್ತಾನೆ, ದೇಹವೇ ದೇವಾಲಯ ಅಂತ. ಜೀವೋ ಹಂಸ ಸದಾಶಿವ, ಹೃದಯವಾಸ ನಮಃ ಶಿವಾಯ, ಹೃದಯದ ಒಳಗಡೆ ಇದ್ದಾನೆ ಶಿವ. ನೀವು ವಿಠಲನನ್ನಾದರೂ ಕೂರಿಸಿ, ಶಿವನನ್ನಾದರೂ ಕೂರಿಸಿ, ಗುರುವನ್ನಾದರೂ ಕೂರಿಸಿ ಸ್ವಚ್ಛವಾಗಿರಿಸಿ. ಸ್ವಚ್ಛವಾಗದೆ ಅವರು ಯಾರು ಬಂದು ಕೂತ್ಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ. ಯಾರನ್ನ ಬೇಕಾದರೂ ಕುಳ್ಳಿರಿಸಿ, ನಿನಗೆ ಇಷ್ಟವಾದವರು. ಇಷ್ಟವಾದರು ಮನ ಇಷ್ಟವಾದವರೊಟ್ಟಿಗೆ ಮನುಷ್ಯ ತನ್ನ ಜೀವನವನ್ನು ಮುಂದುವರಿಸಿಕೊಂಡು ಹೋಗುವುದು.
ಶಿವ ಶಿವ.
ಯಾರೋ ಇಷ್ಟ ಮಿತ್ರರಿರ್ತಾರೆ ಅವರಿಗೆ. ಯಾವುದೇ ಮಿತ್ರ ಇಷ್ಟ ಬಂಧುಗಳಿಲ್ಲದೆ ಅವನು ಇರಲಿಕ್ಕೆ ಸಾಧ್ಯ ಉಂಟಾ?
ಹ್ಞೂ
ಒಬ್ಬನೇ ಹೇಗೆ ಜೀವಿಸುವುದು ಈ ಪ್ರಪಂಚದಲ್ಲಿ? ಕಡೆಗೂ ಒಬ್ಬನೇ ಜೀವಿಸಲಿಕ್ಕೆ ಆಗುವುದಿಲ್ಲ ಅಂತ ಆ ನಿರಾಕಾರ ರೂಪಿಯಾದಂಥ ಭಗವಂತನನ್ನು ಅವನು ಪ್ರಾರ್ಥಿಸುವುದು.
ಹ್ಞೂ ಹ್ಞೂ
ಒಳಗೆ ವಿಠಲ, ಹೊರಗೆ ವಿಠಲ, ಅದು ಹೇಗಿರ್ಬೇಕಾಗಾದ್ರೆ ಅವನು ಬಂದು ಕುಳಿತುಕೊಳ್ಬೇಕಾದ್ರೆ ಒಳಗೂ ಅವನು ವಿಠಲನನ್ನೇ ನೋಡಬೇಕು, ಹೊರಗೆ ನೋಡುವುದೆಲ್ಲ ಅವನು ವಿಠಲನನ್ನಾಗಿಸಬೇಕು.
ಹ್ಞೂ ಹ್ಞೂ
ತಂದೆ ವಿಠಲ, ತಾಯಿ ವಿಠಲ, ಹೆತ್ತ ತಂದೆ ತಾಯಿಗಳು ಬೇರೆ.
ಅಲ್ವಾ?
ನಿಜ ನಿಜ.
ಅದಕ್ಕೆ ನಮ್ಮ ಹಿರಿಯರು ಏನು ಹೇಳ್ತಾರೆ, ಗುರುಗಳೇನು ಹೇಳ್ತಾರೆ, ನಿನ್ನ ನೋವನ್ನು ನೀನು ಹೇಗೆ ತಿನ್ನಬೇಕು, ನಿನ್ನ ಹೊಟ್ಟೆ ತುಂಬಬೇಕಾದ್ರೆ ನೀನೇ ಹೇಗೆ ಊಟ
ಹ್ಞೂ.
ನೋಡಮ್ಮ ಏನಂದ್ರೆ ಗುರುಗಳು ಫೋನ್ ಮಾಡ್ರೆ ಕಣ ಮಾತಾಡ್ತಾರೆ, ಏನಂದಾರಮ್ಮ?
ಮಾಡಬೇಕು, ಹಾಗೆ ನಿನ್ನ ದಾರಿಯ ಮನುಷ್ಯ ಜೀವನದ ಪಯಣವನ್ನು ನೀನೇ ಮುಗಿಸಬೇಕು, ಬೇರೆ ಯಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಏನು ಮಾಡ್ತಾನೆ ಕೊನೆಗೆ,
ಏನು ಏನು ತಮ್ಮ ನೀನು ಕಿವಿ ತೆಗಿತೀನಿ.
ನನ್ನ ನಮ್ ತನ್ನ ನಂಬಿಕೆ ಬಂದಾಗ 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 ದೇವರಿದ್ದಾರೆ, ಒಂದು ನಿಮಿಷ ಒಂದು ನಿಮಿಷ, ನೀವು ಮತ್ತೆ ಉಪದ್ರ ಕೊಡಬೇಡಿ, ತಡೀರಿ, ನೀವು ಮತ್ತೆ ಉಪದ್ರ ಕೊಡಬೇಡಿ, ನೀವು ಎಲ್ಲ ವಿಡಿಯೋ ಆಗ್ತಾ ಉಂಟು ತಂದೆ,
ಅವ್ರು ಗುರುಗಳು ಫೋನ್ ಮಾಡ್ಯಾರ ಇವ್ರಿಗೆ, ಗೋಣಿ ಗೋಣಿ ತುಮಕೂರವರು.
ವಿಡಿಯೋ ಆಯ್ತದೆ ಹೋಗಿ.
ಯಾಕಯ್ಯ ಉಪದ್ರ ಮಾಡ್ತೀಯ ಮಾರಾಯ?
ಹ್ಞೂ ಹೇಳಿ ಗುರುಗಳ ಏನೋ ಮಾಡ್ತಾರೆ.
ಹ ಯಾಕರಯ್ಯ ಗುರು ಅಲ್ಲಿಲ್ಲೇ ದೃಷ್ಟಿ ಹರಿಸಿದ್ರೆ ಸಾಲದೇನಯ್ಯ? ಮತ್ತೆ ಎಂತ ಗುರು ಅಯ್ಯ, ಮತ್ತೆ ಎಂತ ಗುರು ಅಯ್ಯ?
ಅದೇ ಮಾತಾಡ್ತಾವ್ರೆ, ಆಮೇಲೆ ಮಾತಾಡಲಿ.
ಗುರು ಅಂದ್ರೆ ಅಲ್ಲಿಂದ ಕೃಪೆ ಅದಷ್ಟೇ. ಗುರುವಿನ ದೃಷ್ಟಿ ಬೀಳದಿರೋ ಜಾಗ ಉಂಟು. ಆ ಸಮಯ ಸಂದರ್ಭ ಗೊತ್ತಾಗೋದು ಬೇಡ, ಸಿಚುವೇಶನ್. ಏನ್ರಯ್ಯ ಮಾತಾಡ್ತೀರ ನೀವು? ಗುರು ಅಂದ್ರೆ ಸರ್ವಂತರ್ಯಾಮಿ ಅಲ್ವ, ಅದನ್ನೇ ಹೇಳ್ತಾ ಇರೋದಲ್ವ ಈಗ. ಇದೇ ಧೈರ್ಯ ಇನ್ನೂ ಬರಲಿಲ್ಲ ಅಂದ್ರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯತೆ? ಈ ಥರ ಮಧ್ಯೆ ಮಧ್ಯೆ ಬಂದು ಮಾತಾಡಿಸುವಾಗ ಎಂತ ಆಗ್ತದೆ ಹೇಳಿದ್ರೆ, ನಮಗೆ ಸತ್ಯವೂ ಬೇಡ ಸಂಘವೂ ಬೇಡ, ನಮ್ಮಷ್ಟಕ್ಕೆ ಹೋಗಿ ಸುಮ್ಮನೆ ಕೂತ್ಕೊಳ್ಳುವ ಅಂತ ಹೇಳಿ ಆಗ್ತದೆ.
ಇಲ್ಲ ಇಲ್ಲ, ಬಿಟ್ಟು ನಿಜ ನಿಜ.
ಯಾವುದು ಬೇಡಪ್ಪ, ಈ ಮನುಷ್ಯರಿಗೆ ಎಷ್ಟು ಹೇಳಿದ್ರೆ ಅರ್ಥ ಆಗುದಿಲ್ಲ ಅಂತ ಆಗ್ತದೆ. ಅದಕ್ಕೆ ಶಿವ ಹೋಗಿ ಕೈಲಾಸದಲ್ಲಿ ಕೂತದ್ದು.
ಬುಟ್ಟ ಕುಡಿನ್ಯಾಕ ಕಷ್ಟ ಆಗ್ಬಿಡಲ್ಲ. ಹ್ಞೂ
ಹಾಗೆ ತಾಯಿ, ಈ ಒಂದಷ್ಟು ವಿಚಾರಗಳು ಏನು, ತಂದೆ ವಿಠಲ ತಾಯಿ ವಿಠಲ, ಹೊರಗೂ ಅವನು ತಂದೆ ವಿಠಲನನ್ನಾಗಿಸ್ಬೇಕು, ತಾಯಿಯನ್ನ ವಿಠಲನನ್ನಾಗಿಸ್ಬೇಕು.
ಹ್ಞೂ
ನನಗೆ ತಂದೆ ತಾಯಿಯೆಲ್ಲ ನೀನೇ, ಬಂಧು ಬಳಗವೂ ನೀನೇ, ಮತ್ತೆ ಬಂಧು ವಿಠಲ ಬಳಗ ವಿಠಲ, ಎಲ್ಲ ಕಡೆ ವಿಠಲನೇ ಆಗುವಾಗ ಏನಾಗ್ತದೆ, ಅವನು ಆ ಭಗವಂತನ ಇರುವಿಕೆ ಅನ್ನುವಂಥದ್ದು ತನ್ನೊಳಗೆ
ಯಾಕೆ ಎದ್ಬಿಟ್ರಿ ಯಜಮಾನ್ರೆ, ಕೆಂಪಣ್ಣವ್ರೆ, ಭಜನೆಗೆ ಯಾಕೆ ಸಾಕಾ?
ನಾವು ಸಾಕು ಅಂತ ಎದ್ದು ಬರಲಿಲ್ಲ, ಸುಮ್ಮನೆ ಬಂದ ಪೈಪ್ ಬದಲಾಯಿಸುವಂತ.
ಹಾಂ ಹಾಂ
ಇವ್ರೇನೋ ಹೇಳಿ ಗುರುವೆ ಹೇಳಿ ಗುರುವೆ ಅಂತ ಇವ್ರು ಹಿಡ್ಕೊಂಡ್ರು, ಅವ್ರು ಶುರು ಮಾಡ್ಕೊಂಡವ್ರೆ, ಅವ್ರು ಕೇಳ್ತಾವ್ರೆ.
ಹಾಂ, ಸರಿ ಸರಿ, ಹೇಳಿ ಸತ್ಸಂಗ.
ಹ್ಞೂ ಹ್ಞೂ
ಅದು ಅದೇ, ನಾವೇನು ಬೇರೆ ಹೇಳ್ತಿರಲಿಲ್ಲ, ಅದು ನಾವು ತತ್ವನೇ ಹೇಳ್ತಾ ಇದ್ದೋ.
ಹೌದು,
ಇದು ಹೆಂಗೆ ಅಂದರೆ ಹುಸಿ ಒಗ್ಗರಣೆ ಹಾಕಿದಂಗೆ, ನೀವು ಹುಸಿ ಒಗ್ಗರಣೆ ಹಾಕ್ಬಿಟ್ರೆ ಒಳಕ್ಕೆ ಗಮ್ ಗಮ್ ಅಂತದೆ, ಹುಸಿ ಕರ್ಬೇವಿನ ಸೊಪ್ಪು ಕರ್ಬೇವಿನ
ಇನ್ನೂ ಚೆನ್ನಾಗಿರ್ತದೆ,
ಹ್ಞೂ
ಸೊಪ್ಪು ಅಂತ ಹಂಗೆ ಇವೆಲ್ಲ
ಚೆನ್ನಾಗಿರ್ತದೆ.
ಹ್ಞೂ.
ಜಗತ್ತು ಹೆಂಗಲ್ವಾ?
ಇರಲಿ ಇರಲಿ, ಇರ್ಬೇಕಲ್ವಾ?
ಅಲ್ಲ, ಅದು ಹಂಗೆ ಇರೋದು ಪ್ರತಿಯೊಂದು.
ಹ್ಞೂ.
ಇಲ್ಲ ಇಲ್ಲ, ಸತ್ತ ಮರಕಿಗೆ ಜೋಡಿಸಿ ಹೊಡೆದುಡ ಉಡಬಾರದು.
<laughs>
ಇಂಥ ಧರಣಿಂಬ ಕಲ್ಲಿಗೆ ಶರಣೆಂಬ ಪೂಜೆಯ ಮಾಡಬಾರದು.
ದೇವ್ರೆ ನಮಗೆ ಅದು ಬೇಡ ದೇವ್ರೆ. ಹಾ
ಬಡಸ್ತನ ಬಂತಂತ ನಂಟರ ಬಾಗಲ ಸೇರಬಾರದು.
ಹಾ ಹಾ
ಇಂಥ ರೂಪುಳ್ಳ ವಸ್ತವ ಪಾಪಿ ಜನಕ್ಕೆ ತೋರಬಾರದು.
ಹಾ ಸತ್ಯವಾಗಿ ಹೇಳಿದೆ ಈಗ, ಸತ್ಯ ಮಾತು.
ಎಂತ? ಹಾಂ.
ಈ ಹಿರಿಯರ ಬಾಯಿಂದ ಬರುವುದೆಲ್ಲ ಸತ್ಯ. ಹಾಗೆ ಎಲ್ಲ ಬಂಧು ವಿಠಲ ಬಳಗ ವಿಠಲ ಎಲ್ಲದರಲ್ಲಿ ಆ ಭಗವಂತನ ನೋಡುವಾಗ ಅವನಿಗೆ ಗೊತ್ತಾಗ್ತದೆ, ಈ ಜಗತ್ತೇ ನಶ್ವರ, ಇನ್ನು ನಾನು ಇವರನ್ನೆಲ್ಲ ನಂಬಿ ಪ್ರಯೋಜನ ಇಲ್ಲ ಅಂತೇಳಿ ಕಡೆಗೆ ಅವನು ಐವತ್ತು ಅರವತ್ತು ಯಾವುದೋ ಒಂದು ವರ್ಷದಲ್ಲಿ ಬರ್ತದಲ್ಲ ಅದು, ಆ ಬರುವಾಗ ಪರಮಾತ್ಮನೆಡೆಗೆ ಒಂದು ದಾರಿಯನ್ನು ಸುಗಮ ಮಾಡಲಿಕ್ಕಿರುವಂಥ ಒಂದು ವಿಚಾರ.
ಹ್ಞೂ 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 ನಿಜ.
ಅದನ್ನು ಈ ಪ್ರತಿಯೊಂದು ಕೀರ್ತನೆಯಲ್ಲಿ, ಪ್ರತಿಯೊಂದು ದಾಸರ ಪದಗಳಲ್ಲಿ ಹಾಡಿ ಇದೆ. ತಮ್ಮ ಪರಮ ವೈರಾಗ್ಯದ ಸ್ಥಿತಿಯಲ್ಲಿ ಅವರಿಗೆ ದಾರಿಯನ್ನು ದಾರಿ ಕಾಣದೆ, ವೈರಾಗ್ಯ ಬಂದು ದಾರಿ ಕಾಣದೆ ಇರುವಾಗ ದಾರಿ ತೋರಿಸಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ಎಷ್ಟು ಹಾಡಾಡಿದ್ದಾರೆ ನೋಡಿ. ಹ ಇದೆಲ್ಲ ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸು ನೀ ಯೋಗಿ ವರಿಯನೇ. ಯಾಕೆ ಹಾಡಿದ್ರಿ ಇದನ್ನ? ತನಗೆ ಏನು ದಾರಿ ಕಾಣ್ತಾ ಇಲ್ಲ, ಏನಾದ್ರೂ ಒಂದು ದಾರಿ ಗೋಚರ ಮಾಡ್ಬೋದಾ ನೀನು ಅಂತ. ಹಾಗಾಗಿ ಇಂತಹ ಭದ್ರತೆಯನ್ನು ಕೊಡುವುದು ನಮ್ಮ ಈ ಸಂಸ್ಕೃತಿ. ಅನೇಕ ಪದಗಳು, ಈ ಪದವನ್ನು ಇನ್ನೊಬ್ಬರಿಗೋಸ್ಕರ ಹಾಡದೆ ತನಗೋಸ್ಕರ ತಾನು ಯಾರೊಬ್ಬ ವ್ಯಕ್ತಿ ಹಾಡಿಕೊಳ್ತಾನೆ, ಅವನಿಗೆ ಆ ಪರಮಾತ್ಮನ ವಿಶೇಷವಾದಂತಹ ಇರುವಿಕೆ ಅನ್ನುವಂಥದ್ದು ಯಾವುದೋ ರೂಪದಲ್ಲಿ ಸೂಕ್ಷ್ಮವಾಗಿ ಅವನಿಗೆ ಅರಿತಾ ಇರ್ತದೆ. ಯಾವಾಗಲೂ ಯಾವಾಗಲೂ ನಿನ್ನೊಟ್ಟಿಗೆ ನಾನಿದ್ದೇನೆ ಅನ್ನುವಂತಹ ಆ ಭದ್ರತೆ, ಅಭಯ ಪ್ರಾಪ್ತಿ ಅಂತ ಆಗ್ತದೆ. ಅಭಯ, ಅಭಯ ಅಂದ್ರೆ ಏನು? ಹೆದರಿಕೆ ಇಲ್ಲದೆ ಇರುವಂತಹ ಸ್ಥಿತಿಯನ್ನು ಅಭಯ ಅಂತ ಕರೆದಿದ್ದಾರೆ. ಒಂದು ಹೆದರಿಕೆ, ವರ ತಗೊಂಡ್ರೆ ಹೆದರ್ಬೇಕು. ಯಾಕೆ? ವರ ಮುಗಿದು ಕೂಡಲೇ ಬರ್ತಾನೆ ಮತ್ತೆ. ಇದು ವರಕ್ಕಿರುವಂಥ ವಿಷಯ. ಅಭಯ ಮತ್ತೆ ವರ ಎರಡು ಭಗವಂತ ಹೇಳ್ತಾನೆ, ಯಾವುದು ಬೇಕು ನಿನಗೆ. ಒಂದು ಗುರುವಾದವನು ಕೇಳ್ತಾನೆ, ನಿನಗೆ ಅಭಯ ಬೇಕಾ ವರ ಬೇಕಾ? ನಿಮ್ಮದೆಂತಂದ್ರೆ ಯಾಕ್ರಯ್ಯ ಸುಮ್ಮನೆ ನಿಮಗೆ ಆಗುದಿಲ್ಲ ಬಿಡಿ.
ಓಡ್ಸೋಣ ಓಡ್ಸೋಣ ಅವೆಲ್ಲ ಕಡ್ಡಿ ತಗೊಂಡು ಓಡ್ಸೋಣ,
ಅವ್ರು ಯಾರೋ ಹೊಸಬ್ರು ಬಂದಾರಲ್ಲ,
ನಾ ಎಲ್ಲಿಗವ ಎಲ್ಲಿಗೆ ಓಡಿಸ್ಲಿ?
ಓಡ್ಸಿ.
ಅವಮ್ಮ ಬಂದ್ರೆ
ನೀವೇ
ಅಯ್ಯೋ, ಇಲ್ಲಿ ಕಡ್ಡಿ ಇದೆ
ನನ್ಗೆ ಹೊಡಿತಾಳೆ ಅವಳು ಕಡ್ಡಿ
ಹೊಡಿತದೇ
ತಗೊಳ್ಳಿ.
ತಗೊಂಡು.
ಆ ಭಗವಂತ ಬಂದ್ರೆ ಅವರು ನೋಡಿ ಬಾ ಹೊಗಳ್ತಾ ಇರೋದು ಈ ಭಗವಂತ.
ಅವ್ರು ಯಾರೋ ಹೊಸಬ್ರು ಬಂದಾರಲ್ಲ, ಅದಕ್ಕೆ ಅದು ಅದು
ಹೊಸಬ್ರು ಅಂತ. ಏಯ್ ಸುಮ್ನಿರ,
ಏಯ್ ಮುಚ್ಚು ಬಾಯ.
ಸುಮ್ನಿರೋ,
ಇಲ್ಲೇ ಕಡ್ಡಿ ಐತೆ, ತಗೊಂಡು ಓಡ್ಸಿ ಅಣ್ಣ ಹೋಗಿ.
ಎಲ್ಲಿಗೆ ಓಡಿಸ್ಲವ?
ಅಯ್ಯೋ, ಓಡ್ಸಿ, ಅಲ್ಲಿ ಕಡ್ಡಿ ಐತೆ ತಗೊಂಡು.
ಏ ಯಾವ ಅಮ್ಮ ಬಂದ್ರೆ ನನ್ಗೆ ಓಡಿಸ್ತಾಳೆ ನೋಡಿದ್ಯಾ ಅವ ಅಮ್ಮನ್ನು?
ಅಯ್ಯೋ, ಅಮ್ಮ ಬಂದು ಹೋದ್ಲು, ಹೋಗಿ ಓಡ್ಸಿ ಹೋಗಿ.
ಅಲ್ಲ, ಅವಳ ಮುಂದೆ ಕಡ್ಡಿ ತಗೊಂಡ್ರೆ
ಒಳ್ಳೇದು ಹೇಳ್ತಾವ್ರೆ ಅವರು.
ಸಾಕಲ್ವೇ, ನಿಲ್ಲಿಸ್ಬಿಡ್ತೇನೆ, ನಿಲ್ಲಿಸ್ಬಿಡೋಣ.
ನಿಲ್ಸು ಮುಚ್ಚು.
ಅಯ್ಯೋ,
ಯಾರಿಗೂ ಇಚ್ಛೆ ಇಲ್ಲ, ಪರಮಾತ್ಮನಿಗೆ ಇಚ್ಛೆ ಇಲ್ದಿದ್ರೆ ನಾವ್ಯಾಕೆ ಮಾಡೋಣ ಅಲ್ವೇ?
ಎಂತ ಬರ್ತದೆ?
ನೀವು ಮಾಡಿ ಗುರುಗಳೇ, ಮಾಡಿ.
ನಿಮಗೆ ಇಚ್ಛೆ ಇದೆ, ನಾವು ಮಾಡುವ.
ನಾಯಿ ಬೊಗಳಿದ್ರೇನು?
ಹಾಂ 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 ಹಂಗೆ.
ಇಲ್ಲ ಇಲ್ಲ
ಅದ ಗೆಲ್ಬೇಕು. ತತ್ವ ಆಡ್ತಿದ್ದೀರಾ ಅವ. ನಾಯಿ ಬೊಗಳಿದ್ರು ತಗೋಬಾರ್ದು ಅಲ್ಲ.
ನೋಡಿ, ಮನುಷ್ಯರು ಬಿಡಲ್ಲ, ನಾಯಿ ತೊಳೆದ್ರೆ ತೊಂದರೆ ಇಲ್ಲ, ಮನುಷ್ಯರು ಬಿಡಲ್ಲ,
ನೀವು ಮತ್ತೆ ಈಗ ನೀವು ಯಾವ ವಿಚಾರದಲ್ಲಿ ಇದ್ರೆ ಅದೇ ವಿಚಾರದಲ್ಲಿ ಹೋಗಿ
ಮನುಷ್ಯರು ಬರ್ತಾ ಇರ್ತಾರೆ. ಹೋಗುವ ಮೂರು ಸರ್ತಿ ಆಯ್ತು ಮುಂದುವರ್ಸುದು, ಮುಂದುವರ್ಸು.
ಮುಂದುವರ್ಸಿ. ಅದಕ್ಕೇನು ಮುಂದುವರ್ಸಿ.
ಹಾಗೆ ತಾಯಿ, ಈ ಪದಗಳೆಲ್ಲ ಮನುಷ್ಯನಿಗೆ ಈ ಭದ್ರತೆಯನ್ನು ಗುರು ಕೊಡುವುದು ಅದೇನೇ ಅಲ್ವಾ?
ಹ್ಞೂ
ಒಂದು ವರ ಬೇಕಾ ನಿನಗೆ, ಅಭಯ ಬೇಕು. ವರ ಅಂತ ಹೇಳುವ ಆಸೆಯಿಂದ ಪೂರಿತವಾದ ಶರೀರ ಗುರು ಹತ್ರ ಹೋಗಿ ಆಸೆ ಪೂರೈಸಿಕೊಳ್ಳಿಕ್ಕೆ ಅನೇಕ ಕೇಳ್ತಾ ಇರ್ತದೆ. ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು, ನನಗೆ ಧನವನ್ನು ಕೊಡು, ನನಗೆ ಹಣವನ್ನು ಕೊಡು, ಹೆಣ್ಣನ್ನು ಕೊಡು, ಮಣ್ಣನ್ನು ಕೊಡು, ಮತ್ತೊಂದು ಕೊಡು. ಇದು ಆಸೆಯಿಂದ ಹೋಗ್ತಾರೆ. ಅವನ ಆಗುವುದಿಲ್ಲ ಅಂತ ಹೇಳುವುದಿಲ್ಲ, ಅವನ ಕರ್ಮಕ್ಕೆ ಸರಿಯಾಗಿ ಏನೋ ಮಾಡಬಹುದು.
ಹ್ಞೂ
ಆದರೆ ನಿಜವಾಗ್ಲೂ ಒಂದು ಗುರುವಿನಲ್ಲಿ ದೇವರಲ್ಲಿ ಕೇಳಬೇಕಾದ ವಿಷಯ ಯಾವುದು?
ನಿನ್ನ ಕೃಪಾದೃಷ್ಟಿ ನನ್ನ ಮೇಲೆ ಇರಲಿ ಅಂತ. ಆಗ ಅವನು ಪ್ರಾಪ್ತಿ ಮಾಡುವಂಥದ್ದಲ್ಲಿ ಯಾವುದು ಕೇಳಿದರೆ, ಏನೂ ಕೇಳದಿರುವಾಗ ಅಭಯ. ಮಾರ್ಕಾಂಡೇಯನಿಗೆ ಶಿವ ಕೊಟ್ಟದ್ದು ಅಭಯ.
ಹ್ಞೂ
ಅಭಯ ಅಂದ್ರೇನು? ಹೆದರಬೇಡ, ಎಲ್ಲದರಲ್ಲೂ ನಾನಿದ್ದೇನೆ, ನಿನ್ನ ಎಲ್ಲದರಲ್ಲೂ ನಾನಿದ್ದೇನೆ ಅಂತ ಒಂದು ಧೈರ್ಯವನ್ನು ಕೊಡ್ತಾನೆ. ಆತ್ಮಸ್ಥೈರ್ಯ, ಧೈರ್ಯ, ಅಭಯ ಅಂತ ಹೇಳ್ತಾರೆ. ಇದೇ ಅಲ್ವಾ ಅಭಯ ಅಂತ ಹೇಳಿದರೆ?
ನಿಜ ನಿಜ.
ಈ ಸೃಷ್ಟಿಯಲ್ಲಿ ಯಾವುದಾದ್ರೂ ಅತ್ಯಂತ ದೊಡ್ಡ ಅದ್ಭುತವಾದ ಪರಮಾತ್ಮನ ಕೃಪೆ ಯಾವುದಾದ್ರೂ ಇದ್ದರೆ ಅದು ಯಾವುದು ಅಂತ ಕೇಳಿದರೆ ಅಭಯ.
ಹ್ಞೂ
ಈ ಅಭಯ ಅಂತ ಹೇಳಿದರೆ ಭಯ ಇಲ್ಲದೆ ಇರುವಂಥ, ಭಯ ಮುಕ್ತವಾದ, ಭಯಮುಕ್ತರ ಸ್ಥಿತಿಯನ್ನು ಅಭಯ ಅಂತ ಕರೀತಾರೆ.
ಅಭಯ ಅಂದ್ರೆ ಏನು ಗುರುಗಳೇ? ಭಯ ಭಯ ಮುಕ್ತ ಸ್ಥಿತಿ ಸತ್ಯ.
ಈಗ ಒಂದು ಹಣ ನಮ್ಮ ಕೈಯಲ್ಲಿದೆ ಅಂತ ಹೇಳಿ ಆದರೆ ಆ ಹಣ ಖಾಲಿ ಆದ ಕೂಡಲೇ ಒಂದು ಭಯ ಉಂಟಾಗ್ತದೆ.
ಹಣ ಇದ್ದಾಗಲೂ ಭಯ ಆಗುತ್ತೆ, ಖಾಲಿ ಆದಾಗಲೂ ಭಯ ಆಗುತ್ತೆ.
ಸತ್ಯ ಮಾತಿದೆ. ಹಣ ಇದ್ದಾಗ ಯಾರು ಕೊಂಡು ಹೋಗ್ತಾರೆ ಅನ್ನುವಂಥ ಭಯ, ಹಣ ಖಾಲಿ ಆದಾಗ ನಾಳೆ ಏನು ಮಾ ನಾಳೆ ಏನು ಮಾಡಲಿ ಎಂಬ ಭಯ, ಹೆಂಡತಿ ಇರುವಾಗಲೂ ಭಯ, ಇಲ್ಲದಿರುವಾಗಲೂ ಭಯ.
ಭಯ ಮತ್ತೇನ್ ಮಾಡ್ಲಿ ಅನ್ನೋ ಭಯ. ಅವನು
ಹೇಗೆ ಹೆಂಡತಿ ಕಣ್ಣೆದುರು, ದೇವರೇ ನಿಮಗೆ ಆಗದಿದ್ರೆ ಎಲ್ಲರೂ ಕೂತ್ಕೊಳ್ಳಿ, ಇಲ್ಲ ಒಳಗೋಗಿ ಕೂತ್ಕೊಳ್ಳಿ, ನಿಮ್ಮಿಂದ ಒಂದು ಸಮಸ್ಯೆ ಆಗ್ತದೆ, ಆಯ್ತಾ?
ಏ ಸುಮ್ಮನೆ ಇರ,
ಇನ್ನೊಬ್ಬರಿಗೆ ಸಮಸ್ಯೆ ಕೊಡದಿರುವುದೇ ಮನುಷ್ಯನ ವಿಶೇಷವಾಗಿ ಪರ ಉಪಕಾರಾರ್ಥ ಮಿದಂ ಶರೀರಂ.
ಏ ಸುಮ್ಮನೆ ಇರ.
ಇನ್ನೊಬ್ಬರಿಗೆ ಉಪಕಾರ ಮಾಡಿ. ನೀವು ಸುಮ್ಮನೆ ಆಚೆ ಈಚೆ ತಿರುಗ್ತಾ ಇದ್ರೆ ನಿಮ್ಮನ್ನು ಬೊಗಳ್ತಾ ಇದ್ದಲ್ಲ, ಇಲ್ಲಿ ಮಾತಾಡ್ತಾ ಇದ್ದೇವೆ ನಾವು, ನಿಮಗೆ ಯಾಕೆ ಗೊತ್ತಾಗುದಿಲ್ಲ ಅದು? ಹಾಗಾಗಿ ನೋಡಿ, ಇದನ್ನೆಲ್ಲ ಎಷ್ಟು ಕಟ್ ಮಾಡ್ಬೇಕಾದ್ರೆ ಎಷ್ಟು ಕೆಲಸ ಉಂಟು ಗೊತ್ತುಂಟು.
ಹ್ಞೂ ಎಲ್ಲ ಎಡಿಟ್ ಮಾಡಬೇಕು.
ಎಡಿಟ್ ಮಾಡ್ಬೇಕಾ? ನನಗೆ ಕರ್ಮ ಅದು ಬೇಡ ನನಗೆ, ಆದರೂ ಕೇಳ್ತಾ ಇದ್ದಾರೆ ಜನರು, ಮಾಡಿಸಿ ಏನಾದರೂ ಕೊಡಿ, ಒಂದು ಬದುಕಿದ್ದಕ್ಕೆ ಏನಾದರೂ ಒಂದು ಮಾಡಪ್ಪ ಅಂತ ಹೇಳಿ. ನನ್ನ ಗುರುವೇ ಹೇಳಿದ್ದಾನೆ, ಬದುಕಿದ್ದಕ್ಕೆ ಏನಾದರೂ ಒಂದು ಸತ್ಯ ಹೇಳಿ ಸಾಯಿ ಅಂತ. ನಾಲ್ಕು ಜನ ಕೇಳೋದಲ್ಲ, ಒಂದು ಜನ ಪೂರ ಪುರೋಹಿತ ಬ್ರಾಹ್ಮಣನಾಗಿದ್ದೇನೆ, ನನ್ನ ಕರ್ತವ್ಯ ಪುರದ ಹಿತವನ್ನು ಬಯಸುವುದು. ಇನ್ಯಾರು ಹೇಳುದು? ಬ್ರಾಹ್ಮಣ ವೇದ ಮಂತ್ರ ಹೇಳುದು, ಇನ್ನು ಯಾಕೆ ದತ್ತಾತ್ರೇಯನ ಪೂಜೆ ಮಾಡಿಸ್ತೀರಿ, ಯಾಕೆ ಬ್ರಾಹ್ಮಣನ ಕರ್ಕೊಂಬಂದು ಏನು ಪ್ರಯೋಜನ? ಇಲ್ಲಿ ಗುರುವೇ ಇದ್ದಾನೆ, ಅವನಕ್ಕಿಂತ ದೊಡ್ಡ ದತ್ತ ಯಾರಿದ್ದಾನೆ? ಆದರೂ ಕಟ್ಟಿದ್ದೇವೆ ಯಾಕೆ? ಜನರಿಗೆ ಬೇಕು, ಗುರುವಿಗೆ ಬೇಡ.
ಗುರು ದಾಟಿದ್ದಾರೆ, ಅದು ಅವರು ಮಾಡಿ
ಗುರು ದಾಟಿದ್ದಾನೆ, ದಾಟಲಿಕ್ಕೆ ಬೇಕಾದವರಿಗೆ ಮಾರ್ಗ ತೋರಿಸಿ
ಅದೇ ಅದೇ ಮಾರ್ಗದಲ್ಲಿ ಹೋಗಿರೋದು. ಅವರು ಪೂಜೆ ಅನುಷ್ಠಾನಗಳನ್ನು ಮಾಡಿ ನಂತರ ಹೋಗಿರೋದು.
ಮಾಡಿ ನಂತರ ಹೋಗಿರೋದು. ಹೌದು, ಹಾಗಾಗಿ ಈ ಮಾತು ಜನರಿಗೆ ಬೇಕು. ಹಾಗೆ ಹೆಂಡತಿ ಒಂದು ದಿವಸ ಹೋಗ್ತಾಳೆ, ಹೆಂಡತಿ ಮೊದಲು ಹೋಗ್ತಾಳೋ ಗಂಡ ಮೊದಲು ಹೋಗ್ತಾಳೋ ಗೊತ್ತಿಲ್ಲ, ಆಗಲೂ ಒಂದು ಭಯ ಉಂಟಾಗ್ತದೆ. ಮಕ್ಕಳು ಹೋಗ್ತಾರೆ, ಮಕ್ಕಳು ಮೊದಲು ಹೋಗ್ತಾರೋ ತಂದೆ ತಾಯಿ ಮೊದಲು ಹೋಗ್ತಾರೋ ಗೊತ್ತಿಲ್ಲ, ಆವಾಗಲೂ ಒಂದು ಭಯ ಉಂಟಾಗ್ತದೆ, ಶೋಕದ ಭಯ. ಹಾಗೆ ಭಯ ಎಲ್ಲಿದೆ? ಭಯ ಎಲ್ಲದರ ಒಳಗಡೆ ಒಂದು ಭಯ ಇದೆ. ಈ ಭಯದ ನಿವೃತ್ತಿ ಯಾರಿಂದ? ಅವನು ಸತ್ಯವಾದ ಗುರು ಆದರೆ ಆ ಭಯವನ್ನು ನಿವಾರಣೆ ಮಾಡಿಬಿಡ್ತಾನೆ ಅವನು. ಹೇಗೆ? ಅವನು ಎಷ್ಟರ ಮಟ್ಟಿಗೆ ಗುರುವನ್ನು ಹಿಂಬಾಲಿಸಿಕೊಂಡು ಆ ಗುರುವನ್ನೇ, ಅವನು ಸತ್ಯವಾದ ಭಕ್ತನೂ ಆಗಿರಬೇಕು, ಸತ್ಯವಾದ ಶಿಷ್ಯನೂ ಆಗಿರಬೇಕು, ಸತ್ಯವಾದ ಶರಣನೂ ಆಗಿರಬೇಕು.
ಅವನು ಸತ್ಯವಾದ ಭಕ್ತ ಆಗಿರ್ಬೇಕು, ಭಕ್ತ ಆಗಿರ್ಬೇಕು ಆಗಿರ್ಬೇಕು ಪ್ರಾಮಾಣಿಕತೆ ಇರಬೇಕು. ಗುರುಲಿ ಅವನ ಅಚಲ ನಂಬಿಕೆ ನಂಬಿಕೆ ಇರಬೇಕು.
ಅಚಲ ನಂಬಿಕೆ. ಆ ಗುರು ಅಂತ ಹೇಳಿದ್ರೆ ಎಷ್ಟೋ ಜನ ಗುರುವನ್ನು ನಂಬುವವರು ಇದ್ದಾರೆ ಈ ಸೃಷ್ಟಿಯಲ್ಲಿ, ಎಷ್ಟೋ ಜನ ಭಗವಂತನ ನಂಬುವವರು ಇದ್ದಾರೆ. ಆ ಗುರು ಮತ್ತೆ ಭಗವಂತ ಬೇರೆ ಅಲ್ಲ. ಭಗವಂತ ಕಣ್ಣಿಗೆ ಕಾಣದ ರೂಪ, ಗುರು ಎಂಬುವನು ಕಣ್ಣಿಗೆ ಕಾಣುವ ರೂಪ.
ವಿಚಾರ ಇದೆ. ಯಾಕಂದ್ರೆ ಎಲ್ಲ ದೇವತೆಗಳಿಗೂ ಗುರು ಒಬ್ರು ಗುರು ಇದ್ದಾರೆ.
ಇದ್ದಾರೆ.
ಹಾಗಾಗಿ ಗುರುನೇ ದೊಡ್ಡವರು ದೇವರಿಗಿನ್ನ, ಪರಮಾತ್ಮನಿಗಿನ್ನ ಪರಬ್ರಹ್ಮ ಸ್ವರೂಪ.
ದೊಡ್ಡ ನಾವು ಅಲ್ಲಿಗೆ ಹೋಗ್ತೇವೆ, ಅದು ಚರ್ಚೆಗೆ ಗ್ರಾಸವಾಗುವಂಥ ವಿಚಾರಗಳಲ್ಲ. ಯಾಕೆ ಕೇಳಿದ್ರೆ, ಹೌದು, ಈಗ ನಾ ಇಲ್ಲಿ ದೊಡ್ಡವರು ಸಣ್ಣವರು ಅಂತ ಹೇಳೋಕ್ಕಿಂತ ಈ ಪರಬ್ರಹ್ಮ ಸ್ಥಿತಿಯ ವಿಚಾರಗಳು. ಈಗ ಸದಾಶಿವನನ್ನ ಪರಬ್ರಹ್ಮ ಅಂತ ಕರೆದ್ರೆ ಸದಾಶಿವನನ್ನ ಪರಬ್ರಹ್ಮ ಸ್ಥಿತಿ ಅಂತ ಕರೀತಾರೆ ಅಲ್ವಾ? ಈ ಸದಾಶಿವನನ್ನ ಪರಬ್ರಹ್ಮ ಸ್ಥಿತಿ ಅಂತ ಹೇಳಿದಾಗ ಪರಬ್ರಹ್ಮ ಸ್ಥಿತಿ ಮತ್ತೆ ಗುರುವಿನ ಸ್ಥಿತಿ ಎರಡು ಒಂದೇ ಅಲ್ವಾ ಅಲ್ಲಿ? ಹಾಗಾದ್ರೆ ಇಬ್ರು ಒಂದೇ.
ಈ ಭಜನೆ ಮಾಡಿದ್ರೆ ಆಗಲ್ಲ. ಅದೇನು ನೀವು ಬೋರ್ಡೆ ಬಿಡ್ತಾರಲ್ಲಿ ಈ ಭಜನೆ ಮಾಡಿದ್ರೆ ಬೇಡ ಅಂತ ಹೇಳಿದ. ಇಲ್ಲಿ ಏನೋ ಮಹಾ ವೇದಾಂತಿಗಳಂಗೆ ಹೇಳ್ತಾ ಇದ್ರಲ್ಲಿ ಇಲ್ಲಿ.
ಇದು ಡೆಲೀಟ್ ಮಾಡಪ್ಪ ಈಗ.
ಅಯ್ಯೋ, ಮಠ ಮಾಡಿರೋದಕ್ಕೆ ಎಲ್ಲಿ ಬೇಕಾದ್ರೆ ಕೂತ್ಕೊಂಡು ಮಾತಾ ಭಜನೆ ಮಾಡ್ನಡ್ರಮ್ಮ. ಮಾಡಿ ತೆಗಿಬಿಡ್ತಾನೆ ನಿಮ್ಗೆ ಏನಾರ. ಯಾರು ಕಾಣುತ್ತೆ ಅಂತ, ಯಾರು ಕಾಣುತ್ತೆ ತತ್ವದಲ್ಲಿ ಅದಲ್ಲ, ತತ್ವಗಳಿಗೆ ಅದೇ ಅಲ್ಲವ.
ಒಬ್ಬ ಇಲ್ಲಿ ಸದಾಶಿವನ ನೀವು ಪರಬ್ರಹ್ಮ ಅನ್ನೋದು ಬರಲ್ಲ.
ನೀನ್ ಬೇರೆ ಕಸಲ್ಲಾಗ ಏನು ವಿಚಾರ ಮಾಡೋದು?
ಇಲ್ಲ ಇಲ್ಲ ಇಲ್ಲ. ಯಾಕೆಂತ ಹೇಳಿದ್ರೆ ಅದಕ್ಕೆ ವ್ಯಾಖ್ಯಾನ ಕೊಟ್ಟಿದೆ.
ಯೋ, ಯಾವ ವ್ಯಾಖ್ಯಾನ ಬೇಡ, ತತ್ವದಲ್ಲಿರೋದ ತಿಳ್ಕೊಳ್ಳಿ.
ಪರಬ್ರಹ್ಮ ಸ್ಥಿತಿಯ ಮಂತ್ರಗಳನ್ನು ಹೇಳ್ತಾನೆ.
ಇವ್ರಿಗೆ ವ್ಯಾಖ್ಯಾನ ಒಳಕೊಂಡೈತಲ್ಲ ಪೂರ್ತಿ, ಯಾರು ಕಾಣ್ದಂಗಲ್ಲಿ.
ಬಾ ಗುರುವೇ, ನೀನೇ ಕೂತ್ಕೋ, ನಿನ್ ತತ್ವ ಪರ ಹಾಡುವ, ನಿನ್ ತತ್ವ ಪರದಿಂದ ಎಷ್ಟು ಜನ ಬರ್ ಬದಲಾವಣೆ ಆಗಿದ್ದಾರೆ ನೋಡ್ತೀನಿ ಬಾ.
ಒಳಗೆ ಗುಡ್ದನು. ಅಯ್ಯೋ
ವಿಚಾರ ಇದೆ ಅವರಲ್ಲೂ ಇದೆ.
ಎಲ್ಲರಲ್ಲೂ ವಿಚಾರ ಇದೆ, ಆದ್ರೆ
ಮಂಡಿಸುವ
ಇವನ ಹೆಸರು ಮಾಡೋದ
ಆ ಶೈಲಿಗಳು ಬದಲಾಗ್ತವೆ.
ಶೈಲಿಗಳು ಬದಲ ಬದಲಾವಣೆ.
ನಾಟಕದವ
ಸಂಘರ್ಷ. ಈ ಈ ಜ್ಞಾ ಈ ಜ್ಞಾನಿ
ನೀರು ಎಲ್ಲ ಒಂದೇ, ಹರಿಯೋದು ಕೆಲವು ಜಲಪಾತದಿಂದ ಬರುತ್ತೆ, ಬಂಡೆ ಮೇಲಿಂದ ಬರುತ್ತೆ, ಎಲ್ಲ
ಈ ಕೂತ್ಕೊಂಡು
ಜ್ಞಾನವನ್ನು ಕಲ್ತು ಕೂಡಲೇ ಎಂತ ಆಗ್ತದೆ
ಹರ್ಕೊಂಡು ಹೋಗುತ್ತೆ.
ಅವ್ನು ಮಾಡೋದು ಮಾಡಂಗ ಬೇಡಪ್ಪ ಈಗ.
ಕೇಳಿದ್ರೆ ತಾನು ಮೇಲೆ ತಾನು ಮೇಲೆ ಅಂತ ಆಗ್ತದೆ. ಮೇಲೆ ಕೆಳಗೆ ನೋಡ್ತಾನೆ ಅವನು. ಈ ಮೇಲೆ ಕೆಳಗೆ ನೋಡಿದವನು ಮೇಲೆ ಕೆಳಗೆ ಆಗ್ತಾ ಇರ್ತಾನೆ ಯಾವಾಗಲೂ. ಇದು ನಿಜವಾದ ಸ್ಥಿತಿ. ಯಾವುದು ಇಲ್ಲ ಅಂತ ಯಾವುದು ಸುಮ್ಮನೆ ಕೂತ್ಕೊಳ್ತಾನೆ ಅವನಿಗೆ ಯಾವುದು ಇಲ್ಲ.
ಅಲ್ಲಿ ಮೇಲೆ ಕೀಳೋದ್ರೆ ಏನು ಗೊತ್ತೇ, ಇನ್ನೂ ಉನ್ನತ ವಿಚಾರ ತಿಳಿಯೋ ಹಂಬಲ ಅದೇ, ಇನ್ನೂ ಉನ್ನತವಾದ ವಿಚಾರ ಇದೆ.
ಹೇಗೆ? ಹಾ ಅಷ್ಟೇ.
ಈ ಯಾಕಂದ್ರೆ ಈ ಸೃಷ್ಟಿ ಒಳಗಡೆ ಎಷ್ಟು ತಿಳಿದಷ್ಟು ತಿಳಿಯೋದು ಇನ್ನೂ ಇದೆ.
ನಿನ್ನ
ನಾವೆಷ್ಟೇ ತಿಳಿದಿದ್ರು ತಿಳಿಯುವಂಥದ್ದು ಅದಕ್ಕಿಂತ ಇನ್ನೂ ಜಾಸ್ತಿ
ಕೇಳಿಲ್ಲ ಯಾರಾದ್ರೂ ಅಷ್ಟೇ,
ಹಾಗಾಗಿ ನಾವು ಒಂದು ಕೆಲಸ ಮಾಡುವ, ಇದನ್ನಲ್ಲಿ ಮುಗಿಸಿ ಬಿಡು.
ಇದೆ.
ಯಾರನ್ನ ಯಾರು ತಿಳಿಸ್ಕೊಳಕ್ ನಿಮ್ಮ ನಿಮ್ಮೊಳಗೆ ನೀವೇ ತಿಳ್ಕೊಬೇಕು.
ನೀನು ಯಾಕೆ ಇನ್ನೊಬ್ಬರನ್ನ ಕರಿತೀಯಾ?
ನಾನು ಯಾರು?
ಪುರುಷ ಇದು ಕ್ರಮ, ಇದು ಯಾವ್ದೋ
ರಮಣ. ರಮಣ
ತಡಿ ಒಂದ್ ನಿಮಿಷ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ನಿಂತ್ಕೋ, ಬಾಯಿ ಮುಚ್ಕೋ.
ಉಪನಿಷತ್ತಿಗಿಂತ ಹೇಳ್ಬಿಟ್ಟೆ ನಿನಗರ, ಉಪನಿಷತ್ತಿಗಿಂತ ಮೀರ್ಸಿ ಹೇಳ್ಕದ್ದ ಅವು ಹೇಳಿದಾರ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡಿ. ನಿನ್ನನ್ನ ನೀನು ಮೀರ್ಸ್ಕೊ ಅಂತ ಹೇಳೋನು ಬಾಯಿ ಮುಚ್ಕೊಳ್ಬೇಕು, ಮಾತಾಡಬಾರ್ದು. ನೀನು ನಿನ್ನನ್ನು ತಿಳಿ, ಇವ್ರನ್ನ ಇವ್ರು ತಿಳಿದಾರೆ.
ಏ ಚರ್ಚೆ ಇದೆ. ಉಪನಿಷತ್ ಹೇಳಪ್ಪ ಈಗ. ಉಪನಿಷತ್ ಹೇಳಿ
ಹಾ
ಓ ಏನು ಭಜನೆ ಮಾಡ್ರಮ್ಮ ಎದ್ದೆ ಸುಮ್ಮನೆ
ಅದೇ ಕಣೆ, ಅವ್ರನ್ನ ಯಾಕೆ ಕರಿತೀಯಾ?
ಏ ನನ್ನ ಕೈಲಿ ಆಗಲ್ಲ, ಎಷ್ಟೊತ್ತಿನ ಹೇಳ್ಬೇಕು ಈಗ ಊಟ ಮಾಡು ನಡೆಯುತ್ತ.
ನಿನ್ನ ನೀನ್ ತಿಳ್ಕೊಂಡಾಯ್ತಲ್ಲ, ಇನ್ನು ಇವ್ರನ್ನ ಯಾಕೆ ತಿಳಿತೀಯ ನೀನು?
ಓ
ಊಟಕ್ಕಂತೆ ಕಣಪ್ಪ ಸಮಯ ಈಗ
ಊಟ ಕೊಡ್ಬೇಕಂತ ಊಟ ಕೊಡಯ್ಯ ಗುರುವೇ.
ಹೇಳು ಮಂಡಳಿ ಮಾಡಿ ಮಡಗಿಲ್ವಾ?
ಮಾಡಿ.
ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯ, ನೀನ್ ಯಾಕೆ ಚಿಂತೆ ಮಾಡ್ತೀಯ?
ಬೆಂಕಿ ಅಕ್ಕ
ಚಿನ್ಮಯ ಇದ್ದಾನೆ, ನೋಡ್ಕೊತಾನೆ.
ಅಲ್ಲೋಡು ಮಾಸ್ಟರ್ನೇ ಫೋನ್ ಹಿಡ್ಕೊಂಡು ಕೊಟ್ಬಿಟ್ಟವ್ರೆ, ಅದರಿಂದ ಹಾರ್ಮೋನಿ ಎಲ್ಲ ಸೇರ್ಕೊತದೆ ಅಲ್ವಾ?
ಅಲ್ವಾ ಅಲ್ವಾ?
ಆತ್ಮೀಕ
ನಿಮ್ಮ ಆಜ್ಞೆಯಂತೆ ಮಾಡ್ತೀನಿ, ಗುರುಗಳ ಆಜ್ಞೆಯಂತೆ ಮಾಡೋಣ, ಬಾಕಿ ಬೇಡ.
ಆಗ್ಲಿ, ಬಿಟ್ಟಾಕುವ ಎಲ್ಲ ವಿಷಯವನ್ನು. ಯಾರಿಗ್ಯಾರು ಮಿತ್ರರಲ್ಲ, ಯಾರಿಗ್ಯಾರು ಶತ್ರುಗಳಲ್ಲ.
ಶತ್ರು ಅವ್ರಿಗೆ ಅವ್ರವ್ರೆ
ಅಲ್ಲಿ ಒಂದು ಆಯಾ ಕ್ಷಣಕ್ಕೊಂದು ವಿಚಾರ. ಹೌದು, ಅವ್ರ ದೇಹದಲ್ಲಿ ಅವರೇ ಸಾಯ್ಬೇಕು, ಬೇರೆಯವರು ಸಾಯ್ಲಿಕ್ಕೆ ಆಗುದಿಲ್ಲ. ಇದೇ ಪರಮಸತ್ಯ. ಆ ಸಾಯ್ಬೇಕಾದ್ರೆ ಹಾ ಹಾಗಿರುವ ಇನ್ನೊಬ್ಬನ ತಿ ಇನ್ನೊಬ್ಬ ವ್ಯಕ್ತಿನ ತಿದ್ದಲಿಕ್ಕೆ ಈ ಪ್ರಪಂಚದಲ್ಲಿ ಸಾಧ್ಯ ಇಲ್ಲ.
ಏನು ಆಡೋರ್ ಬಿದ್ದ ಹೆಚ್ಚಾಗಿ ಆಡ್ತಾರ ಸ್ವಾಮಿ. ಮನೆ ಆಡಿದ್ ನಾನು ಮೊನ್ನೆ ಇಪ್ಪತ್ತು ವರ್ಷದ
ಬಿಡವ, ಏನೋ ಅವನ ಭ್ರಾಂತಿ ಅವನು.
ಆಯ್ ಬರೀ ಒತ್ತರ ತರಕೆ ಚೆನ್ನಾಗಿ ಆಡ್ತಾನೆ.
ಇರ್ಲಿ ಬಿಡು, ಅವನ ಭ್ರಾಂತಿ ಅವನಿಗೆ ಇನ್ನು ಅದ್ ಕಟ್ಕ ನಮ್ಗೇನು
ನಾನು ಒತ್ತಡದಿಂದ ನೋಡ್ತೀನಿ,
ನಮಗೇನು,
ಅಲ್ವಾ? ಎರಡು ನಿಮಿಷ ಮಾತಾಡ್ತಾರೆ
ಒತ್ತಡದಿಂದ ನಾನು ನೋಡ್ತಾ
ನಿಮಗೆ ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ಕೂತ್ಕೊಳ್ಳಿ.
ಐತೆ ಅಷ್ಟೇ.
ಅಲ್ಲ. ಗುರುಗಳನ್ನ ವಿಚಾರ ಕೇಳಮ್ಮ ನಾವು ಹೇಳೋದು.
ನಮ್ಮ ಮನಸ್ಸು ಯಾವ್ದ್ರಲ್ಲಿ ನಿಲ್ಲಿಸ್ಬೇಕು ಅದರಲ್ಲೇ ನಿಲ್ಲಿಸ್ಬೇಕು. ಅಲ್ಲಿ ಹರಿದಾಡೋ ಮನಸ್ಸಿದು. ಮನಸ್ಸನ್ನು ನಿಲ್ಲಿಸುವುದು ಬಲು ಕಷ್ಟ.
ಅಪ್ಪ ಶರಣು, ಈ ಸತಿ ಕರ್ಕೊಂಬಪ್ಪ ನಿಮ್ಮ ಹೆಂಗಸನ್ನ.
ಆ ದೇವರು ಒಂದು ಏನೋ ಒಂದು ಕೊಟ್ಟು ಹೋದ್ರು ಖುಷಿ ಖುಷಿಯಾಗಿ ಹೊತ್ಕೊಳಕ್ಕೊಂದು ಬೆಡ್ಶೀಟ್ ತಂದು ಕೊಟ್ಟು ಹೋದ್ರು.
ಹಾಂ, ಕರ್ಕೊಂಬಪ್ಪ ಬೆಡ್ಶೀಟ್ಗಳು ಒತ್ಕೊಳಕ್ಕೆ ಅಪ್ಪ.
ಅವ್ರಿಗೆ ಗೊತ್ತಾಯ್ತು, ಗುರುವಿಗೆ ಗೊತ್ತಾಯ್ತು ಇವನಿಗೆ ಏನೂ ಇಲ್ಲ ಅಂತ ಹೇಳಿ
ಒಳ್ಳೆ
ಹಾಂ,
ತರಿಸಿ ಕೊಟ್ಟಿದ್ದಾರೆ ನೋಡಿ. ಇದು ಸತ್ಯ, ಇದು ಯಾರಿಗೆ ಅರಿವಾಗ್ತದೆ? ಇದು ಗುರು ಮಾಡೋದು.
ಸರಿ, ನಂಗೊಂದು ಕೊಟ್ಟರೆ ಇದು ಯಾವ ಯಾರು ಕೊಟ್ಟರೆ
ಆ ನಮ್ಮಪ್ಪನೇ ಕೊಟ್ಟದ್ದು.
ಗುರುಗಳು
ಹಾ,
ನೀವೇ ಕೊಟ್ರಿ ಶಿವ.
ಗುರುಗಳು ಕೊಟ್ಟಿದ್ದಾರೆ.
ಯಾಕಂದ್ರೆ ನನಗೆ ಕೇಳುವುದಿಲ್ಲ ಯಾರು,
ಗುರುಗಳು ಅವ್ರ ಮನ್ಸಿಗೆ ನುಕ್ಕೊಂಡು ತಂದು ಕೊಟ್ಟವ್ರೆ ಅಂದರು.
ನಾನು ಯಾರ ಹತ್ರ ಕೇಳುವುದಿಲ್ಲ ನನಗೆ ಇಂಥದ್ದು ಬೇಕು ಅಂತ.
ನೋಡಿ, ಇವತ್ತಿನ ನಾವು ಒತ್ಕೊಳಕ್ಕೆ ಬೆಂಗ್ಳೂರಿಗೆ ಹೋಗ್ತೀನಿ ಬಂದಿಲ್ಲ.
ನಾನು ಪ್ರಾರ್ಥನೆ ಮಾಡಲಿಲ್ಲ, ನಾನು ನನ್ನ ಪಂಚೆನೇ ಹೊತ್ಕೊಂಡು ಮಲಗ್ತಾ ಇದ್ದೆ ದಿವಸ.
ತಗೊಂಡೋಗವ, ಹೊಸ್ತೆ ತಗೊಂಡೋಗವ.
ಈ ಪರಮಾತ್ಮ ನಂದು ಕೊಟ್ಟ.
ಅಲ್ಲ, ನಾ ಇವತ್ತಿನ
ಹೇಗೆ ಇದು ನಾನು ಕೇಳಿ ಮಾಡುದ? ಪ್ರಕೃತಿಯಲ್ಲಿ ಎಲ್ಲ ಮನುಷ್ಯನಿಗೆ ಹೇಗಂತ ಹೇಳಿದ್ರೆ ತನ್ನಂತಾನೇ ಬರಬೇಕು. ಒಲವಾಗಿ ಯಾವುದು ಬರ್ತದೆಯೋ ಅದರಿಂದ ಗೆಲುವು ಇರುವುದು.
ಹೌದು ಹೌದು, ಗೆಲುವಿದೆ.
ಈಗ ಅವ್ರು ಅವ್ರು ಕೊಟ್ಬಿಟ್ರು ನನ್ನ ಜೀವ ಹಸಸ್ಕೈತವೆ. ನಾನು ಕೇಳಿದ್ರು ಅಂತಾರಲ್ಲ ಯಾರಿಗೆ ಅಂತ.
ಇರಲಿ, ಸಾಕ್ತಾಯಿ, ಇಲ್ಲಿ ನಿಲ್ಲಿಸುವ.
ಹಾಂ, ಸಾಕು.
ಶಿವ ಹಿಂಗೆ
ಯಾಕಂದ್ರೆ ಇಲ್ಲಿ ಜಂಜಾಟ ಇದೆ.
ಅಯ್ಯೋ ಸರಿ ರಾಮ ಅಪ್ಪಾಜಿ
ಒಂದು ಗುರುವಿನಲ್ಲಿ ಮೌನ ಬೇಕು, ಸತ್ಯದ ಮಾತಾಡುವಾಗ ಒಂದು ಅರಿವು ಕೇಳುವಂತ ಒಬ್ಬನಿಗೆ ಮನಸ್ಸು ಬೇಕು.
ಕೇಳೋದು ನೋಡಿ, ಇದು ಎತ್ತಿರಲ್ಲ ಅಮ್ಮ, ತೀರಲ್ಲ ಎತ್ತು ವರ್ಷದ ನಂದೆಲ್ಲ ಕಣ್ಣು ನೋಡಿಲ್ಲ.
ಹಾ
ಇವ ಇವಳು ಅನ್ನಲ್ಲ, ಈ ನಾಯಿ ಅಪ್ಸಾಕಿರೋ ನಾಯಿ ಇಪ್ಪತ್ತ ಎಂಟು ವರ್ಷ ಆಯಿತು ಅಪ್ಪ ಕಾಯೋದು.
ಹಾ
ಆ ತಮ್ಮ ನೋಡಿರೋ ನಾಯಿ.
ಅಮ್ಮ ತಾಯಿ ಜಗದೀಶ್ವರಿ.